ಬೆಳಗ್ಗೆ ಹೊತ್ತು ವಾಕಿಂಗ್ ಮಾಡುವಂಥದ್ದು, ಅವ್ರ ತಾಯಿ ಮತ್ತು ಅವರ ಮಿಸ್ಸಸ್ ಕರ್ಕೊಂಡು ಒಂದೊಂದು ಒಂದೊಂದು ಕಡೆಗೆ ಹೋಗ್ತಕ್ಕಂಥದ್ದು, ವಾಕಿಂಗ್ ಮಾಡ್ತಕ್ಕಂಥ ಅಭ್ಯಾಸ ಇತ್ತು. ಎರಡು ಕಡೆಯಿಂದನೇ ಇಮಿಡಿಯೇಟಾಗಿ ಓಡಿ ಬಂದಿದ್ದಾರೆ. ಒಂದು ಹೆಜ್ಜೆ ಮುಂದಕ್ಕೆ ಬಿಡಲಿಲ್ಲ ಬಾಬುಗೆ. ಏನು ನೂರಾರು ಜನ ಅಲ್ಲಿ ಬೆಳಗ್ಗೆ ಹೊತ್ತು ಬರ್ತಾ ಇರ್ತಾರೆ, ಪ್ರವಾಹ ಬಂದಂಗೆ ಬರ್ತಾರೆ ವಾಕಿಂಗ್ಗೆ. ಅವ್ರ ಎದುರುಗಡೆನೆ ಅಷ್ಟು ಜನ ವಾಕಿಂಗ್ ಬಂದಿರೋ ಎದುರುಗಡೆನೆ.
ಮಚ್ಚೇಟು ತಿಂದು ಕೊತ್ವಾಲ ಮಣ್ಣಾದ, ಗುಂಡೇಟಿನ ದಾಳಿಗೆ ಸಿಕ್ಕಿ ಸತ್ತ ಜೈರಾಜ್. ಆಯಿಲ್ ಕುಮಾರ್ನದಾಯ್ತು ಬರ್ಬರ ಕೊಲೆ. ಪೊಲೀಸ್ ಎನ್ಕೌಂಟರ್ಗೆ ಬಲಿಯಾದ ಡೆಡ್ಲಿ ಸೋಮ. ಪಾತಕ ಲೋಕದಲ್ಲಿ ಮೆರೆದವರೆಲ್ಲ ಆಗಿದ್ದು ರಕ್ತ ಸಿಕ್ತ ಅಂತ್ಯವೇ. ಬದುಕಿದವರೇನೋ ದವಲತ್ತು ತೋರಿಸಬಹುದು, ಆದರೆ ನೆಮ್ಮದಿಯ ನಿದ್ದೆ ಇಲ್ಲ. ಎಲ್ಲಿಂದ ಗುಂಡು ಹಾರಿ ಬರುತ್ತೋ ಎಂಬ ಚಿಂತೆಗೆ ಕೊನೆಯಿಲ್ಲ. ರೌಡಿಸಂ ಪ್ರಭಾವಕ್ಕೆ ಒಳಗಾಗಬೇಡಿ, ಎಚ್ಚರ ಎಚ್ಚರ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು underworld ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಸೊ ನಾವು ಮಾತಾಡ್ತಾ ಇದ್ವಿ ಈ ಒಂದು ಕತ್ರಿಗುಪ್ಪೆ ಲಿಂಗನ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಬಟ್ ಇದು ಕತ್ರಿಗುಪ್ಪೆ ಲಿಂಗನ ವಿಚಾರ ಆಗುವುದಿಲ್ಲ, ಇದು ಸೈಕಲ್ ರವಿ ವಿಚಾರ, ಇದು ಪರಂಧಾಮನ ವಿಚಾರ, ಇದು ಬಾಬು ವಿಚಾರ, ಹೀಗೆ ಅಂದರೆ ಸುಮಾರು ಬಾಬುಗಳು ಬಂದ್ರೆ ಇಲ್ಲಿ. ಈಗ ಇಟ್ಟಮಡು ಬಾಬು ವಿಚಾರ ಬಂದಿದೆ. ಸೊ ಈಗ ಅಂದರೆ ಇಟ್ಟಮಡು ಬಾಬು ಒಂದು ಫಿನಾನ್ಸ್ ಸೋರ್ಸು ಕತ್ರಿಗುಪ್ಪೆ ಲಿಂಗನಿಗೆ ಅಂತ ಗೊತ್ತಾಗಿ ಅವನ ವಿರುದ್ಧ ಹಾಗೆ ತೀರಿಸ್ಕೊಳ್ಳೋಕೆ ಟ್ರೈ ಮಾಡಿ ಆಲ್ರೆಡಿ ಇಬ್ಬರನ್ನ ಮುಗಿಸಿದ್ದಾರೆ ಕತ್ರಿಗುಪ್ಪೆ ಲಿಂಗನ ಕಡೆಯವ್ರನ್ನ. ಈಗ ಇಟ್ಟಮಡು ಬಾಬುನ ಮೇಲೆ ಕೂಡ ಹಾಗೆ ಸಾಧಿಸ್ತಾ ಇದ್ದಾರೆ. ಸರಿ, ಏನಾಗುತ್ತೆ ಆಮೇಲೆ?
ಇಟ್ಟಮಡು ಬಾಬು ಬಗ್ಗೆ ಮಾತಾಡಿದೆ. ಮನುಷ್ಯ ರೌಡಿ ಅಲ್ಲ, ಈ ಥರದವರು ತುಂಬ ಬೆಂಗಳೂರು ಸಿಟಿನಲ್ಲಿದ್ದಾರೆ. ಅವ್ರ ಬಿಸ್ನೆಸ್ಗೋಸ್ಕರ ರೌಡಿಗಳನ್ನ ಬಳಸ್ಕೊಳ್ಳುವಂಥದ್ದು, ಪೊಲಿಟಿಕಲಿ ಬಳಸ್ಕೊಳ್ಳುವಂಥದ್ದು ನಾವು ನೋಡಿದ್ದೀವಿ ತುಂಬ ದಿವಸಗಳಿಂದ. ನಾವು ಇದೇನು ಒಂದೇ ಒಂದು ಮೊದಲನೇ ಕೇಸಲ್ಲ ಇದು. ಆದರೆ ಇದೊಂದು ಯಾವುದೋ ಆ ಕೇಸಿಗೆ ಸಂಬಂಧಪಟ್ಟಂಗೆ ಏನಿತ್ತಲ್ಲ ಜಾಗ, ಇದು 11 ಗುಂಟೆ ಜಮೀನು, ಅದು ಹಾಗೆ ಅಗ್ರವೇಟ್ ಆಯಿತು ಪೂರ್ತಿ. ಆಮೇಲೆ ಇವ್ರಿಗೆ ಓ ಏನು ಮಾಡಿದ್ರು ಬಗ್ಗಲ್ಲ ಇವನು ನಮ್ಗೆ ಸಪೋರ್ಟ್ ಮಾಡೋದಿಲ್ಲ, ಮಾಡೋದೇ ಲಿಂಗನ ಕಡೆಗೆ. ಅಷ್ಟೊತ್ತಿಗಾಗಲೇ ಏನಾಗೋಯ್ತು, ಅವರಿಬ್ಬರು ಮರ್ಡರ್ ಮಾಡಿಬಿಟ್ರು. ಯಾರು ಕುಳ್ಳಿ ಮತ್ತು ಅವರಿಬ್ಬರು ಮರ್ಡರ್ ಆಗೋದ್ರು, ಸಾಯಿಸ್ಬಿಟ್ರು. ಸಾಯಿಸ್ಬಿಟ್ಟಾದ್ಮೇಲೆ ಆ ಕೇಸಲ್ಲಿ ಹೋದ್ರು ಒಳಗಡೆ ಅರೆಸ್ಟ್ ಆಗಿ.
ಯಾರು ಇವರು ಬೇರೆ ಕೇಸ್ ತಗೊಂಡು ಹೋದರು.
ಅವ ಬೇರೆ ಅದನ್ನು ಹೇಳಿದ್ನಲ್ಲ, ಆ ಥರ ಮಾಡಿಕೊಂಡು ಬೇರೆ ಒಳಗೆ ಹೋಗ್ಬಿಟ್ರು. ವಾರೆಂಟ್ ಇದ್ದು ಅದರಲ್ಲಿ ಒಳಗೆ ಹೋಗ್ಬಿಟ್ರು. ಅದು ಇದೆಲ್ಲ ಅವ್ರ ತಲೆಯಲ್ಲಿ ಕೂತ್ಕೊಂಡಿತ್ತು. ಇನ್ನೂ ನಮ್ಗೆ ಇಷ್ಟೆಲ್ಲ ಮಾಡಿದ್ರು ನಮಗೇನು ಸಪೋರ್ಟ್ ಮಾಡ್ತಾ ಇಲ್ವಲ್ಲ, ಲಿಂಗನಿಗೆ ಮಾಡ್ತಾ ಇರೋದಲ್ವ ಇದಕ್ಕೆ ಇವರು ನಮ್ಗೆ ಇಷ್ಟೆಲ್ಲ ಪೂರ್ತಿ ನಾವು ಎರಡೂ ಗ್ಯಾಂಗ್ಗಳು ಸೇರಿಕೊಂಡು, ಅಂದರೆ ಅವ್ರು ಹಂಗೇನೆ ಆ್ಯಕ್ಚುಲಿ. ಅವರು ಯಾರಾದರೂ ದುಡ್ಡು ಕೊಡಲೇಬೇಕು, ಅಲ್ಲಿವರೆಗೂ ಬಿಡೋದಿಲ್ಲ ಅವರು.
Okay.
ಇಬ್ಬರದ್ದು ಮೆಂಟಾಲಿಟಿಗಳು ಹಂಗೇನೆ ಆ್ಯಕ್ಚುಲಿ. ಪರಂದಮ್ಮಂದು ಹಂಗೆ ಇತ್ತು, ಸೈಕಲ್ ರಘುದು ಹಂಗೆ ಇತ್ತು.
Ravi.
ಎರವಿಗೆ ಎದುರಿಸ್ಬಿಟ್ಟು ಒಂದು ಸಾರಿ ಎದುರಿಸಾದ್ಮೇಲೆ ಸಿಕ್ಕಾಪಟ್ಟೆ ದುಡ್ಡುಗಳು ಕೊಡ್ತಾ ಇರ್ತಕ್ಕಂಥದ್ದು ನಾವು ತುಂಬ ಕೇಳಿದ್ದು. ಆಮೇಲೆ ಇಂಟರ್ಸೆಪ್ಷನ್ನು ಕೆಲವು ಜನ ಯಾರ್ಯಾರು ಕೊಡ್ತಾರೆ ಅಂತ ಅನ್ನುವಂಥದ್ದು ನಮ್ಮ ಹತ್ರ ಮಾಹಿತಿ ಇತ್ತು. ಸುಮಾರು ಜನ ನಮ್ಮ ಬೆಂಗಳೂರಿನಲ್ಲಿ ಸೌತು ಮತ್ತು ವೆಸ್ಟಲ್ಲಿರ್ತಕ್ಕಂಥ ರಿಯಲ್ ಎಸ್ಟೇಟ್ ಅವರು, ಆಮೇಲೆ ಈ ಥರ ಜಮೀನುಗಳಲ್ಲಿ ಗಲಾಟೆಗಳು ಮಾಡಿಕೊಂಡು ಡಿಸ್ಪ್ಯೂಟಲ್ಲಿ ಇರ್ತಕ್ಕಂಥ ಸಂಬಂಧಪಟ್ಟಂಥವ್ರು ಸುಮಾರು ಜನ ದುಡ್ಡು ಕೊಡ್ತಾ ಇರೋದು ನಮ್ಗೆ ಮಾಹಿತಿ ಇತ್ತು. ನಾವು ಕರೆಸಿ ಅವ್ರಿಗೆಲ್ಲ ಹೇಳ್ತಾ ಇದ್ದೆವು, ಏನು ರೀ ನೀವೆಲ್ಲ ಹುಚ್ಚರ ಥರ ಹಿಂಗೆ ಕೊಡ್ತೀರಿ ದುಡ್ಡುಗಳನ್ನ, ನಿಮ್ಗೇನು ಸಾರ್, ಏನು ಸಾರ್ ಹಿಂಗೆ ಎದುರಿಸ್ತಾರೆ, ಏನು ಸಾರ್ ಹಿಂಗೆ ಮಾಡ್ತಾರೆ, ಮಕ್ಕಳನ್ನ ಕಿಡ್ನಾಪ್ ಮಾಡಿಸ್ಬಿಡ್ತೀವಿ ಅಂತಾರೆ, ನಾವು ಎತ್ಕೊಂಡೋಗ್ಬಿಟ್ಟು ಸಾಯಿಸ್ಬಿಡ್ತೀವಿ ಅಂತಾರೆ, ಏನು ಸರ್ ಯಾರಿಗಾರ ಹೇಳಿದ್ರೆ ಈಗ ನಾವು ಪೊಲೀಸವ್ರಿಗೆ ಅದು ಬೇರೆ ಮಾಡ್ತಾರೆ, ಇನ್ನು ನಾವು ಹೇಳುವಂಗೂ ಇಲ್ಲ ಬಿಡುವಂಗೂ ಇಲ್ಲ. ಈಗ ನಿಮ್ಗೆ ಹೇಳಿದ್ರೆ ನೀವು ಹಾಕ್ಕೊಂಡು ಈ ಥರ ಮಾಡಿ, ನಾವು ಹೇಳಿದ್ರೆ ಪುನಃ ನಮ್ಮ ಮೈ ಮೇಲೆ ಬೀಳ್ತಾರೆ, ನಾವು ಆಚೆನೂ ಹೋಗೋಕ್ಕಾಗೋದಿಲ್ಲ, ನೀವು ಯಾವಾಗೂ ನೀವು ಪೊಲೀಸವ್ರು ನಮ್ಮ ಹಿಂದೆ ಇರೋ they are telling their own story.
Correct.
ಅವ್ರಿಗೂ ಭಯ, ಅವ್ರಿಗೂ ಒಂಥರ ಇನ್ಸೆಕ್ಯೂರಿಟಿ ಫೀಲು. ಇವ್ರು ಕೊಟ್ಬಿಟ್ರೆ ಎಲ್ಲ ಸರಿ ಹೋಯ್ತದೆ ಬಿಡಪ್ಪ, ರಾಮಾಯಣ ಬೇಡ, ನಮ್ಗೆ ಒಂದಷ್ಟು ಬಿಸಾಕ್ಬಿಡೋಣ, ಕೊಟ್ಬಿಟ್ರೆ ನಾಯಿಗಳಿಗೆ ಇವ್ರಿಗೆ ನಮಗೇನು ಮಾಡಲ್ಲ ಅನ್ನುವಂಥ ಮನಸ್ಥಿತಿಗೆ ಬಂದು ದುಡ್ಡುಗಳು ಕೊಟ್ಬಿಡ್ತಾಯಿದ್ರು.
Okay okay
ಅದು ಯಾವಾಗ ಅದು ಕೊಡೋಕೆ ಶುರು ಮಾಡಿಬಿಡ್ತಾರೋ ಆ ಥರ ಜಾಸ್ತಿ ದುಡ್ಡುಗಳು ಬರೋಕ್ಕಾಗುತ್ತೆ. ಆಮೇಲೆ ಅನಾಮಧೇಯ ಪ್ರಾಪರ್ಟಿಗಳು ಸಿಕ್ಕಾಪಟ್ಟೆ ಮಾಡ್ಕೊಬಿಡ್ತಾರೆ, ಭಾಳ ಹ್ಯೂಜ್ ಪ್ರಾಪರ್ಟಿಗಳು ಮಾಡ್ಕೊಂಡಿದ್ದಾರೆ. 50 ಕೋಟಿ 100 ಕೋಟಿ ಅಷ್ಟೆಲ್ಲ ಮಾಡಾಕ್ಬಿಟ್ಟವ್ರೆ, ಎದುರಿಸಿ ಎದುರಿಸಿ ಈ ಥರ ಆಮೇಲೆ ಅವ್ರ ಗುಂಪಿಗೆ ಬೇಕು, ಆಮೇಲೆ ಅವರ ಪೂರ್ತಿ ಕೋರ್ಟ್ಗಳು ನೋಡ್ಕೊಳ್ಳೋದಕ್ಕೆ ಎಲ್ಲ ಕಂಪ್ಲೀಟ್ ಅಡ್ವೊಕೇಸಿಗೆಲ್ಲ ಬೇಕು. ಆಮೇಲೆ ಅವ್ರ ಮನೆಗಳವ್ರು ಯಾರ್ಯಾರು ಜೈಲಲ್ಲಿ ಇರ್ತಾರಲ್ಲ ಅವ್ರ ಮನೆಗೆ ತಿಂಗಳಿಗೊಂದು 10,000 15,000 ಕಾಸು ಕೊಡ್ತಾರೆ. ಅವ್ರ ಜೊತೆಲಿ ಯಾರ್ಯಾರು ಇರ್ತಾರೋ ಅವ್ರ ಟೀಮ್ ಫುಲ್ನವರು ಅವ್ರ ಮನೆಯವ್ರಿಗೂ ಕಾಸು ಕೊಡ್ತಾರೆ. ಅಂದರೆ ನಾಳೆ ಹಿಂಗೆ ಬಂದಾಗ ಅವ್ರ ಮನೆಯವ್ರು ಬೈಕೋಬಾರ್ದು, ಈ ಥರದ್ದೆಲ್ಲ ಸಮಾಧಾನ ಮಾಡೋಕ್ಕೋಸ್ಕರ ಈ ಥರದ್ದೆಲ್ಲ ಚಟುವಟಿಕೆಗಳನ್ನ ದುಡ್ಡುಗಳು ಜಾಸ್ತಿ ಬರೋಕ್ಕೆ ಶುರುವಾದಾಗ, ರೌಡಿಗಳ ಗ್ಯಾಂಗ್ ಅನ್ನುವಂಥದ್ದಾದಾಗ, ಗ್ಯಾಂಗ್ ಲೀಡ್ರ್ ಆದಾಗ ಈ ಥರ ಎಲ್ಲ ಪುಲ್ಲಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ.
okay.
ಅವ್ರ ಮನೆಯವ್ರಿಗೂ ಒಂಥರ ಟೆರರಿಸ್ಟ್ ಕೇಸಸ್ಗಳಲ್ಲಿ ಅವ್ರ ಮನೆಯವ್ರಿಗೂ ತಿಂಗಳಿಗೆ ಇಷ್ಟೊಂದು ಫಿಕ್ಸ್ ಮಾಡಿಬಿಡ್ತಾರೆ ನೋಡಿ. ಅವ್ರು ಜೈಲಿಗೆ ಹೋಯ್ತು ಅಂತಂದರೆ ಕಂಟಿನ್ಯೂಸ್ ಆಗಿ ಅವ್ರ ಮನೆಗೆ ದುಡ್ಡು ಹೋಗುತ್ತೆ, ಇಷ್ಟು ಸಾವಿರ ಅಂದ್ಬಿಟ್ಟು ಅಂತ.
Correct.
ಹಂಗೆ ಇವರು ರೌಡಿಗಳು ಗ್ಯಾಂಗ್ಗಳಾದಾಗ ಯಾವಾಗಲೂ ಗ್ಯಾಂಗ್ ಲೀಡ್ರ್ಗಳು ಫಿಕ್ಸ್ ಆಗೋಕೆ ಶುರುವಾದಾಗ ಅವನು ಫಿಕ್ಸ್ ಮಾಡ್ಕೊಳ್ಳುವಂಥದ್ದು ರೆಗ್ಯುಲರ್ ಬರ್ತಕ್ಕಂಥ ದುಡ್ಡುಗಳಲ್ಲಿ ಎಲ್ಲರಿಗೂ ಯಾರ್ಯಾರಿದ್ದಾರೆ ಅವನ ಯೋಗಕ್ಷೇಮ, ಅವನ ಕತೆ, ಅವ್ರ ಮನೆಯವ್ರದ್ದು ಇದೆಲ್ಲ ಮಾಡ್ಕೊಳ್ಳೋಕೆ ಶುರುವಾಗ್ಬಿಡ್ತಾರೆ. ಆವಾಗ ರೌಡಿಗಳು ಏನು ಮಾಡ್ತಾರೆ ಅಂತಂದರೆ ಎಲ್ಲ ಒಟ್ಟಿಗೆ ಇರ್ತಾರೆ. ನಮ್ಗೆ ಹೆಂಗೋ ಇಷ್ಟು ಕಾಸು ಕೊಡ್ತಾನೆ, ನಮ್ಮ ಮನೆಯವ್ರು ಕೊಡ್ತಾನೆ ಕಾಸನ್ನ, ನಮ್ಗೆ ತೊಂದರೆ ಇಲ್ಲ, ಬೇಲಿಗೆ ಸಮಸ್ಯೆ ಆಗಲ್ಲ, ನಾವು ಹೆಂಗೋ ಹೆಂಗೋ ಏನಾದರೂ ಹೆಂಗೋ ಪ್ರೊಟೆಕ್ಟ್ ಮಾಡ್ತಾನೆ ಅನ್ನುವಂಥದ್ದು. They feel security, secure by a rowdy gang.
Okay.
ಆವಾಗ ಅವನಿಂದನೇ ಫಾಲೋ ಮಾಡ್ತಾರೆ ಅವರು. ಒಳಗೆ ಅವ್ನಿಗೊಂದು ಪೇಸ್ಟ್ ತಗೊಟ್ಬಿಟ್ರೆ ಅದೇ ದೊಡ್ಡದು, ಅವ್ನ ಒಳಗೆ ಒಂದು ಸೋಪ್ ಕೊಟ್ಬಿಟ್ರೆ ಅದೇ ದೊಡ್ಡದು, ಅವ್ನಿಗೆ ಎರಡು ಬಟ್ಟೆ ತರಿಸ್ಬಿಟ್ಟು ಕೊಟ್ಟರೆ ಅದೇ ದೊಡ್ಡದು.
ಇಲ್ಲಾಂದರೆ ಒಳಗೆ ಏನು ಸಿಗೋದೇ ಇಲ್ವಲ್ಲ. ಇವ್ರ ಮನೆಯವರೆಲ್ಲಿ ಇವ್ರು ಹೊಟ್ಟೆ ತುಂಬಿಸ್ಕೊಳ್ಳೋದೇ, ಇವ್ರು ರೌಡಿ ಅಪ್ಪ ಅಮ್ಮದಿರ ಅದೇ ಕಷ್ಟ ಆಗ್ಬಿಡುತ್ತೆ.
ಕರೆಕ್ಟ್.
ಆ ಕಾರಣಕ್ಕೋಸ್ಕರನೇ ಜೈಲಿನಲ್ಲಿ ಈ ಥರ ಒಂದು ಗ್ಯಾಂಗ್ ಆಗಿ, ಗ್ಯಾಂಗ್ ಲೀಡ್ರ್ಗಳಾಗಿ ದೊಡ್ಡ ದೊಡ್ಡದಾಗಿ ಈ ಥರ ಎಕ್ಸ್ಟಾರ್ಷನ್ ದುಡ್ಡುಗಳು ಬರೋ ಥರ, ಆಮೇಲೆ ಎದುರಿಸಿ ಬರುವಂಥ ದುಡ್ಡುಗಳಲ್ಲಿ ದೊಡ್ಡ ಗ್ಯಾಂಗಲ್ಲಿ ಹಣ ಈ ಥರ ಬಂದು ಸೇರಿಕೊಳ್ಳುವಂಥದ್ದು ಮಾಡಿಬಿಡ್ತಾರೆ.
ಓಕೆ.
ಆಮೇಲೆ ಪ್ರತಿ ದಿವಸ ಜೈಲಿಗೆ ಹೋಗುವಂಥದ್ದು, ಇನ್ಫಾರ್ಮೇಷನ್ ಹೇಳುವಂಥದ್ದು, ಇನ್ಫಾರ್ಮೇಷನ್ ಕೊಡುವಂಥದ್ದು, ಇವ್ರಿಗೆ ಎದುರಿಸಿ ಇವ್ರಿಗೆ ಫೋನಲ್ಲಿ ಮಾಡಿ ಇವ್ರಿಗೆ ತಗೊಳ್ಳಿ, ಅಲ್ಲಿ ಫೋನ್ ಮಾಡಿಬಿಟ್ಟು ಅಲ್ಲಿ ಕೊಡುವಂಥ ಮಾತಾಡಿ ಅಂತ ಹೇಳೋದು, ಎದುರಿಸುವಂಥದ್ದು ದಿನನಿತ್ಯದ ಚಟುವಟಿಕೆಗಳಾಗ್ಬಿಡ್ತಾವು. ಏನಪ್ಪ ಇದೆಲ್ಲ ಮಾಡಿಸ್ತಾರೆ ಅಂತ ಅಂದರು, ಏನೋ ಅವ್ರ ಮನೆಯವ್ರು ಮಾತಾಡ್ಕೋತಾರೆ ಏನೋ ಅಂತ ಅಂದ್ಬಿಟ್ಟು ಒಂದು ಸುಮ್ಮನೆ ಅಲ್ಲಿ ಒಳಗಡೆ, ಆಮೇಲೆ ಜೈಲೊಳಗಡೆ ಮಾತಾಡುವಂಥದ್ದು ಇಂಟರ್ಸೆಪ್ಷನ್ ಮಾಡಿದ್ದೀವಲ್ಲ, ಕೆಳಗಡೆ ನೀವು ಏನೇ ಮಾಡಿದ್ರು ಎಲ್ಲೋ ಒಂದು ಕಡೆ ಬಂದ್ಬಿಡುತ್ತೆ. ಈವನ್ ಜಾಮರ್ಗಳು ಅದು ಇದು ಹಾಕಿದ್ರು ಸಹ ಅದು ಹೆಂಗೆ ಎಲ್ಲೋ ಒಂದು ಕಡೆ ಬರುತ್ತೋ ಏನೋ ಗೊತ್ತಾಗಲ್ಲ. ಬಟ್ ಪ್ರಯತ್ನ ಪಡ್ತಾರೆ. ಆದ್ರೂ ಆ ಒಳಗಡೆ ಆ ಕ್ರಿಮಿನಲ್ಗಳನ್ನ ಸುಮ್ಮನೆ ಇರಿಸ್ಬೇಕಲ್ಲ, ಅವಾಗ ಅವ್ರಿಗೆ ಸಮಾಧಾನಕ್ಕಾದ್ರೂ ಮಾತಾಡಬೇಕು. ಆಯ್ತು ಮಾತಾಡ್ಕೊಂಡು ಸತ್ತೋಗಿ ಸಾಯೋಗಿ, ನಮ್ಮ ಸುಮ್ಮನೆ ಇದ್ಬಿಡಿ, ನೆಮ್ಮದಿಯಾಗಿ ಊಟಕ್ಕೆ ಹಾಕ್ತೀವಿ ಮಲಿಕೊಳ್ಳಿ, ಸುಮ್ಮನೆ ನಮ್ಗೆ ತಲೆನೋವು ತರಬೇಡಿ ಅನ್ನುವಂಥದ್ದು.
ಓಕೆ. ಮೊನ್ನೆ ಅಲ್ಲಿ ಪರಪ್ಪನ ಅಗ್ರಹಾರ ಸುತ್ತಮುತ್ತ ಇರುವಂಥ ನಿವಾಸಿಗಳು ಪ್ರತಿಭಟನೆ ಮಾಡಿದ್ದಾರೆ, ನಮ್ಮ ಫೋನ್ಗಳು ವರ್ಕ್ ಆಗ್ತಾ ಇಲ್ಲ ಅಂತೇಳಿ.
ಹೌದೌದು, ಅಲ್ಲಿ ಯಾವಾಗೂ ಸಮಸ್ಯೆ ಇರ್ತದೆ. ಸ್ವಲ್ಪ ಅದನ್ನು ಆ ಫ್ರೀಕ್ವೆನ್ಸಿ ಜಾಸ್ತಿ ಮಾಡಿದ ತಕ್ಷಣ ಏನಾಗುತ್ತೆ ಅಂದರೆ ಸುತ್ತಮುತ್ತ ಇರ್ತಕ್ಕಂಥವ್ರ ಮೊಬೈಲ್ಗಳು ಬರೋಲ್ಲ, ಇಂಟರ್ನೆಟ್ ವರ್ಕ್ ಆಗಲ್ಲ. ಅದು ಇದೊಂದು ದೊಡ್ಡ ಪ್ರಾಬ್ಲಮ್ಮು. ಒಂಥರ ಇದು ಬೆಂಬಿಡದ ಭೂತ ಇದ್ದಂಗೆ ಇದು. ಈ ನಾವೇನು ಪಿಥೋರ್ಗರ್ ಥರ ಜೈಲು ಕಟ್ಟುಕಾಯ್ತದೆ ಹಿಮಾಚಲ್ ಪ್ರದೇಶದಲ್ಲಿದೆ. ಅಲ್ಲಿ ಏನು ಗಾಳಿ ಬೆಳಕು ಬಿಟ್ಟರೆ ಸೂರ್ಯಂದು ಇನ್ನೇನು ಇಲ್ಲ ಎಲ್ಲ ಅಲ್ಲಿ. ಅಲ್ಲಿ ತೊಗೊಂಡೋಗ್ಬಿಟ್ಟು ಬಬ್ಲು ಶ್ರೀವಾಸ್ತವ್ ಅಂತ ಅನ್ನುವಂಥ ರೌಡಿನ ತೊಗೊಂಡೋಗಿ ಇಟ್ಟಿದ್ರು. ಅವನು is A notorious ಬಗರ್ ಬಿಡಿ. ನಾವೇನು ಯಾವುದೋ ಕೇಸಲ್ಲಿ ಮಾತ್ರ, ಯಾಕೆಂದರೆ ನಮ್ಮ ಶೆಟ್ಟಿಯವ್ರ ಮಗನ ಕಿಡ್ನಾಪಿಂಗ್ ಪ್ರಕರಣದಲ್ಲಿ ಹುಬ್ಳಿ ಕ್ರಿಯೆ ಕೇಸಲ್ಲಿ ನಾವು ಹುಡಿಕೊಂಡು ಹೋದಾಗ ಆ ಮನುಷ್ಯನ ಅಲ್ಲಿಗೆ ಇದಕ್ಕೆ ಈ ಕೇಸಲ್ಲಿ ಬೇಕಾಗಿದ್ದ ಒಂದಷ್ಟು ಜನ ಎಲ್ಲ ಹಿಡ್ಕೊಬಂದು ಇವನ್ನೆಲ್ಲ ಬಿಹಾರದಿಂದ ಹಿಡ್ಕೊಬಂದು ತಗೊಬಂದು ಜೈಲಿಗೆ ಹಾಕಿದ್ದು. ನಾವು ತೊಗೊಬಂದು ಹುಬ್ಳಿ ಜೈಲಲ್ಲಿ ಇದ್ರೆಲ್ಲ ಫುಲ್ ಟೀಮು, ಅದೆಲ್ಲ ಫುಲ್ ಟೀಮ್ ದುಬಾಯ್ ಗಿಬಾಯ್ ಮಲೇಷ್ಯಾ ಎಲ್ಲ ಸೇರ್ಕೊಬಿಟ್ಟಿದ್ರು. ಮತ್ತು ದೊಡ್ಡ ದೊಡ್ಡ ಪಾರ್ಟಿಗಳು ಸೇರ್ಕೊಬಿಟ್ಟಿದ್ರು. ಆದರೆ ಅವರ ನಮ್ಮ ಸತೀಶ್ ಶೆಟ್ಟಿ ಅವ್ರ ಕಿಡ್ನಾಪಿಂಗ್ ಹುಬ್ಳಿನಲ್ಲಿ ಮಾಡಿದಂಥ ಕೇಸಲ್ಲಿ ಸುಮಾರು ಇಡೀ ಇಂಡಿಯಾ ದೇಶದಲ್ಲಿ ಸಿಕ್ಕಾಪಟ್ಟೆ ಕೇಸ್ ಮಾಡಿದ್ರು ಆ ಟೈಮ್ನಲ್ಲಿ. ಅವಾಗ ಅವನಿಗೆ ಅಲ್ಲಿ ಯಾರೋ ಒಂದು ಸ್ಟ್ರಿಕ್ಟ್ ಆಗಿರೋದು ಒಬ್ಬರು ಪಾಪ ಜೈಲು ಸೂಪರ್ಡೆಂಟ್ ಬರ್ತಾರೆ, ಬಂದ್ಬಿಟ್ಟು ಆ ಟವರ್ ಅವನು ಟವರ್ ಪಕ್ಕದಲ್ಲಿ ಜೈಲ್ ಪಕ್ಕದಲ್ಲಿ ಟವರ್ ಹಾಕ್ಸ್ಕೊಬಿಟ್ಟಿದ್ರು ರಿಪೀಟರ್ನ. ಮೊದಲು ಇರಲೇ ಇಲ್ಲ ಇದರಲ್ಲಿ ಇದ್ರೊಳಗಡೆ ಎಲ್ಲಿ
ಪಿತೋರ್ಗರ್.
ಎಲ್ಲ ಬಿಹಾರಲ್ಲಿ
ಓಕೆ. ಏನು ಸರ್ ಎದಕ್ಕೆ?
ಅರೆಸ್ಟ್ ಆಗಿ ಜೈಲಲ್ಲಿ ಇದ್ದ ಅವನು. ಅವನಿಗೆ ಮೊಬೈಲ್ ವರ್ಕ್ ದೂರ ಬರ್ತಿರ್ಲಿಲ್ವಂತೆ, ಪಕ್ಕದಲ್ಲಿ ಹಾಕ್ಬಿಟ್ಟಿದ್ರು ಟವರ್ನ ತೆಗೆದು. ಅವನು ಅದನ್ನೆಲ್ಲ ತೆಗ್ಸಿ ಏನೇನೋ ಮಾಡಿ ಗಬ್ಬೆ ಬರ್ಸ್ಬಿಟ್ರು ಜೈಲು ಸೂಪರ್ಡೆಂಟ್ ಬಂದು. ಅದಾದಮೇಲೆ ಜೈಲು ಸೂಪರ್ಡೆಂಟು ಒಂದು 3 ಮಂತ್ಸ್ಗೆ ಮರ್ಡರ್ ಆಗೋಗ್ಬಿಟ್ಟ ರಸ್ತೆಯಲ್ಲಿ ಬರ್ತಾ.
ಓ ಓಕೆ.
ಇವನೇ ಮಾಡಿಸಿದ್ದು.
ಅದಾದಮೇಲೆ ಕೊನೆಗೆ ಇವನು ತೊಗೊಂಡೋಗ್ಬಿಟ್ಟು ಪಿತೋರ್ಗರ್ಗೆ ಇಟ್ಬಿಟ್ರು. ಮುಂದೆ ಯಾವ ಯಾವ ಜಗತ್ತಲ್ಲಿ ಏನೂ ಸಿಗಬಾರ್ದು ಅಂತ. ಅಲ್ಲೇನು ಸ್ಯಾಟಲೈಟ್ ಫೋನ್ ಇಟ್ಕೊಂಡು ಏನೋ ಗೊತ್ತಿಲ್ಲ, ಅಲ್ಲಿ ತೊಗೊಂಡೋಗಿಟ್ಟು ಅಲ್ಲಿ ಅವನಿಗೆ ನಾವು ಅಲ್ಲಿಗೂ ಹೋಗಿದ್ವಿ ಇವನ್ನ ಟ್ರೈ ಮಾಡಿ, ಯಾಕಂದ್ರೆ ಈ ಕೇಸಲ್ಲಿ ಬೇಕಾಗಿದ್ನಲ್ಲ ಆ ಟೈಮ್ನಲ್ಲಿ ಕೊಡದೇ ಹೋಗ್ಬಿಟ್ರು. ಈ ಸೆಕ್ಯೂರಿಟಿನಲ್ಲಿ ನೀವು ಯಾವುದೋ ಕಿಡ್ನಾಪಿಂಗ್ ಕೇಸು, ಚಪ್ರಾಸಿನ ಇಂಥ ದೇಶದಲ್ಲಿ ಇಷ್ಟೊಂದು ಕಿಡ್ನಾಪಿಂಗ್ ಕೇಸು, ಇಷ್ಟು ಮರ್ಡರ್ ಕೇಸ್ಗಳಿದ್ದಾವೆ, ಇಷ್ಟೆಲ್ಲ ಇದ್ದಾವೆ, ನೀವು ಅವ್ನು ಹೆಂಗೆ ಇಲ್ಲಿಂದ ಅಲ್ಲಿಗೆ ಹೆಂಗೆ ತೊಗೊಂಡು ಹೋಗ್ತೀರಿ, ಟ್ರೈಲ್ ಮಾಡಿ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಕೊಡಲಿಲ್ಲ ಅವನನ್ನು. ಅಂಥ ಕಡೆ ಆದರೆ ಇಲ್ಲೆಲ್ಲ ಏನು ಮಾಡೋಕ್ಕಾಗ, ಸುತ್ತ ಏನು ಒಳ್ಳೆ ನಮ್ಮ ಈ ಗಾಜಾಪಟ್ಟಿ ಇದ್ದಂಗೆ ಸುತ್ತಲೇ ಕಾಂಪೌಂಡ್ ಹಿಂದ್ಗಡೆನೇ ಮನೆ, ಹೆಂಗೆ ಮಾಡ್ತೀರಿ, ಯಾವ ಥರ ನೀವು ಕಂಟ್ರೋಲ್ ಮಾಡ್ತೀರಿ? ಒಳಗೆ ಮಾತ್ರ ಇಷ್ಟಾಗಲ ಮಾತ್ರ ಮಾಡೋಕ್ಕಾಗ್ತದಾ? ಅದು ಆಚೆ ಆಗೋದು ಎಫೆಕ್ಟ್ ಬಂದೇ ಬರುತ್ತಲ್ಲ ಅದು.
ಕರೆಕ್ಟ್.
ನೀವು ಏನೇ ಟೆಕ್ನಾಲಜಿ ಯೂಸ್ ಮಾಡಿದ್ರು ಯಾಕನ ಆ ಕಡೆಗೆ ಯಾಕೆ ಹೋದೆ ಅಂದರೆ ಇಂತಿಂಥ ಕ್ರಿಮಿನಲ್ಗಳೆಲ್ಲನೂ ಅದಾದಮೇಲೆ ಕರ್ಕೊಬಂದರು, ಹುಬ್ಳಿ ಕರ್ಕೊಂಡು ಬಂದು ಪ್ರೊಡ್ಯೂಸ್ ಮಾಡಿಸಿ ಎಲ್ಲ ಆಯಿತು. ಅದಾಗಲಿಲ್ಲ, ಸಜಾ ಆಗಲಿಲ್ಲ ಬಿಡಿ, ಅದು ಹಂಗೆ ಕೇಸ್ ಹೋಗ್ಬಿಡ್ತದು ಪೂರಾ. ಅದಾದಮೇಲೆ ಆಮೇಲೆ ಯಾವ ಕೇಸಲ್ಲಿ ಸಜಾ ಆಗೋಯ್ತು ಅವನಿಗೆ? ಅವ್ರು 166 ಕಿಡ್ನಾಪಿಂಗ್ ಕೇಸು, ಮರ್ಡರ್ ಕೇಸಲ್ಲಿದ್ದ ಅವನು, ಎಲ್ಲ ಕೇಸಲ್ಲೂ ಇನ್ನೂ ಒಳಗೆ ಇದ್ದಾನೆ, ಟ್ರಯಲ್ ನಡೀತಾ ಇದ್ದಾವೆ ಎಲ್ಲನೂ. ಬಟ್ ಒಂದು ಸಜವೇ ಆಗಲ್ಲ. ಅವು ಕಂಪ್ಲೇಂಟ್ ಕೊಟ್ಟವರೇ ಹೇಳಲ್ರು ಬಂದು, ಅಯ್ಯೋ ನೋಡಲಿಲ್ಲ ನಾನು ಅಂತಾರೆ. ನಾವು ನೋಡ್ದಲ್ಲ ಹುಬ್ಳಿ, ಯಾರು ಹೇಳಲ್ಲ, ಭಯ ಬೀಳ್ತಾರಲ್ಲ. ಪ್ರತಿ ದಿವಸ ಪೊಲೀಸವ್ರು ನಮ್ಮ ಹಿಂದೆ ಇರಲ್ಲ, ಈ ನಮ್ಮ ಇವ್ರು ನನ್ನ ಮಕ್ಕಳನ್ನ ಹಿಂದೆ ನಾವು ಕೋಪ, ಇವ್ರನ್ನ ಮೈ ಮೇಲೆ ಹಿಂದೆ ಹಾಕೊಂಡ್ರೆ ನಾವು ಏನು ಮಾಡೋದು ಅಂತ ಅಂದ್ಬಿಟ್ಟು ಅಂತ ಮಾಡಲ್ಲ. ವಾಪಸ್ ಸ್ಟೋರಿಗೆ ಬರ್ತೀನಿ ಈಗ.
ಹ್ಞೂ ಹ್ಞೂ
ಹಾಗೆ ಎಲ್ಲೋ ಯಾವುದೇ ಜೈಲಲ್ಲಿಟ್ಟರು, ಯಾವುದೇ ಜೈಲಿಗೆ ಹೋದ್ರು ಇದೇ ಗೋಳು.
ಈ ಕೇಸ್ ಬಗ್ಗೆನೂ ಸರ್ ಮಾತಾಡಿದ್ದಾರೆ ಉಮೇಶ್ ಸರು, ಈ ಹುಬ್ಬಳ್ಳಿದು ಕಿಡ್ನ್ಯಾಪ್ ಕೇಸು.
ನಾನು ಮಾತಾಡಿದ್ದೀನಿ ಅಂದೆ ಹಿಂದೆ ಇದೆ ಅಂತ ಕಾಣಿಸ್ತದೆ.
ಅದ್ರ ಲಿಂಕ್ ನಾವು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ಪುನೀತ್ ಹಾಕಿರ್ತಾರೆ ಅದನ್ನು, ದಯವಿಟ್ಟು ಅದನ್ನು ಕೂಡ ನೀವು ನೋಡಿ, ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥ ಕೇಸ್.
ಅಯ್ಯೋ ಎಷ್ಟು ಕಷ್ಟ ಆಯಿತು ನಮಗೆಲ್ಲ, ಅಯ್ಯಪ್ಪ, ಸುತ್ತು ಇಡೀ ದೇಶ ದೇಶ ಸುತ್ತಬಿಟ್ಟು ನಾವು.
ನೀವು ಪ್ಯಾನ್ ಇಂಡಿಯಾ ಪೊಲೀಸ್ ಸರ್ ಒಂಥರ.
ಅಯ್ಯೋ ಶಿವನೇ ರಾಮ ಬೇಡ, ನಾವು ಮನೇಲೇ ಇರ್ತಾ ಇರಲಿಲ್ಲ, ಆ ಥರ ಹೋಗ್ಬಿಟ್ಟಿತ್ತು. ಅದು ಹುಬ್ಳಿ ಧಾರವಾಡ ಕೇಸು ಕಮಿಷನರ್ ಕೊಟ್ಬಿಟ್ಟಿದ್ದು ತೆಗೆದು. ಅವ ನಮ್ಮ ACP ಬಾವ ಅವರು, ನಾವು ಅಜೀಮ್ ಅವರು, ಆಮೇಲೆ ನಮ್ಮ ಇವರು ಯಾರು ನಮ್ಮ ನಾಯ್ಡು ಅವರು, ಅವರೆಲ್ಲ ಒಂದು ದೊಡ್ಡ ಟೀಮೇ ಮಾಡಿಬಿಟ್ಟಿದ್ರು. ನಮ್ಮ ಸಂಗ್ರಾಮ್ ಸಿಂಗ್ ಸಾಹೇಬರು ಎಲ್ಲ. ಅಯ್ಯೋ ಬಿಹಾರ್ಗೆ ಹೋಗಿ ಒಂದು ಅಲ್ಲಿದ್ದು 15-20 ದಿವಸ ಉಳ್ಕೊಂಡು ಅಲ್ಲೊಂದು ಟೀಮ್ ಎತ್ತಾಕೊಂಡು ಬಂದು ಅಪ್ಪ ಟ್ರೈನೆಲ್ಲ ಮುತ್ತಿಗೆ ಹಾಕಿ, ಅಯ್ಯೋ ಅದು ನೆನೆಸ್ಕೊಂಡ್ರೆ ನಮಗೆಲ್ಲ 24 ಗಂಟೆ ಬಿಡಲಿಲ್ಲ ಟ್ರೈನ, ಹಿಡಿದು ನಿಲ್ಲಿಸ್ಬಿಟ್ಟಿದ್ರು ನಮ್ಮ ದರ್ಭಂಗದಲ್ಲಿ ಟ್ರೈನೇ. ಆಮೇಲೆಲ್ಲ CRPF ಅವರು ಇವರು ಬಂದು ನಮ್ಮ ಬೋಗಿನೇ ಕಟ್ ಮಾಡ್ಕೊಂಡು ಮುಂದಕ್ಕೆ ಹೊಟ್ಟೋಗೋದೆ. ಈ ಟ್ರೈನ್ ನಮ್ಗೆ ಗೊತ್ತೇ ಇಲ್ಲ, ಅಲ್ಲೇ ಬಿದ್ದು ನಮ್ಮ ಟ್ರೈನ್ ಬೋಗಿ ಅಲ್ಲೇ ಇದೆ, ಆ ಥರ ಹೋಗ್ಬಿಟ್ಟಿದ್ದು ಪರಿಸ್ಥಿತಿ ಕತೆ ಅದು.
ಅಯ್ಯೋ
ಅಲ್ಲೇ ಇದೀವಿ, ನೀರೆಲ್ಲ ಮುಗ್ದೋಗ್ಬಿಟ್ಟು ಈ ನೀರು ಬರಲ್ಲ ಏನೇನು ಕೊನೆಗೆ ಬಾಳೆಹಣ್ಣು ಗೀಳೆಹಣ್ಣು ಅದು ಏನೋ ಹಣ್ಣು ಬರ್ತಾವಲ್ಲ ಇಷ್ಟು ದಪ್ಪತಾವು ಕೆಂಪಗಿದಾವೆ ನೋಡಿ ಅಂಥವು, ಲಚ್ಚಿನೋ ಪಚ್ಚಿನೋ, ಅವು ಲಿಚ್ಚಿ ಪಚ್ಚಿನೇ ತಿನ್ಕೊಂಡು ಕಾಲ ಒಳಗೆ ಅಲ್ಲೆಲ್ಲೋ ಬರೋರು ಬಾರಯ್ಯ ಅಂತೇಳಿ ಅಂತ ಜನ ಸೇರ್ಕೊಬಿಟ್ಟಿದ್ರು.
ಹಾಂ, ಲಿಚ್ಚಿ ಲಿಚ್ಚಿ.
ಕರ್ಕೋಗ್ಬಿಡಿ ಹಿಡ್ಕೊಂಡು ಇವರೆಲ್ಲ ಪುಣ್ಯಾತ್ಮರು, ಭಾಳ ದೊಡ್ಡವ್ರು ಇವರು ಅಂತ. ಅವನು MP ಗಿಂಪಿಗೆಲ್ಲ ಸೋತಿದ್ದವನು, ಅವನು ಅವನೋ ಕಳ್ಳ ಅವನು ಅಲ್ಲಿ, ಅವನೊಬ್ಬ ದುಲಾರೆ ಅಂದ್ಬಿಟ್ಟು ಅಂತ, ರೆಹಮಾನ್ ಅಂತವನು ಏನೋ ಏನೋ ದುಲಾರೆ ಅವನ ಹೆಸರು.
ಭಾಳ ದೊಡ್ಡ ಹೆಸರ ಒಂದು. ನಮಗೇನು ಎತ್ತಾಕೊಂಡು ತಂದು ಒಳಕ್ಕೆ ಹಾಕೊಬಿಟ್ಟು ಬೆಂಗಳೂರು ಕರ್ಕೊಬರ್ತಾಯಿದ್ವಿ. ಇದಕ್ಕೆ ಬಾಂಬೆಯಿಂದ ಬಂದು ಹುಬ್ಳಿಗೆ ತಗೊಂಡು ಪ್ರೊಡ್ಯೂಸ್ ಮಾಡಿ ತರಬೇಕಾಗಿತ್ತು. ಅದೊಂದು ಮಜಾ ಇತ್ತು ಬಿಡಿ ಅದೆಲ್ಲ. ಈಗ ಅದು ಏನಾದರೂ ಮಾಡಿ
ಬಾಬುನ ಇದು ಮಾಡಬೇಕು.
ಬಾಬುಗೆ ನಾವು ಹಾಕ್ಬಿಟ್ರೆ ಇವರೆಲ್ಲ ಪೂರ್ತಿ ಫೈನಾನ್ಸ್ ಕಟ್ಟಾಗ್ಬಿಡ್ತದೆ ಅಂತ ಅಂದ್ಬಿಟ್ಟು ಅಂತ ವಾಚ್ ಮಾಡಿಕೊಂಡ್ರು. ಬಾಬು ಎಲ್ಲಿ ಹೋಗ್ತಾನೆ ಬೆಳಗ್ಗೆ ಎದ್ದು ಅಂತ. ಬಾಬು ಬೆಳಗ್ಗೆ ಹೊತ್ತು ವಾಕಿಂಗ್ ಮಾಡುವಂಥದ್ದು, ಅವ್ರ ತಾಯಿ ಮತ್ತು ಅವರ ಮಿಸ್ಸಸ್ ಕರ್ಕೊಂಡು ಒಂದೊಂದು ಒಂದೊಂದು ಕಡೆಗೆ ಹೋಗ್ತಕ್ಕಂಥದ್ದು, ವಾಕಿಂಗ್ ಮಾಡ್ತಕ್ಕಂಥ ಅಭ್ಯಾಸ ಇತ್ತು. ಆಮೇಲೆ ಅವತ್ತು ಸುಮಾರು ಕಡೆ ಹೋಗಿದ್ದಾರೆ, ಎಲ್ಲೂ ಆಗಲಿಲ್ಲ, ಸರಿಯಾಗಿ ಆಗಲಿಲ್ಲ. 2-3 ದಿವಸದಿಂದ ವಾಚ್ ಮಾಡ್ತಾವ್ರೆ. ಅವತ್ತು ಎಷ್ಟನೇ ತಾರೀಕು ಅಂದರೆ 4/4/2009, 2009ರಲ್ಲಿ I was in JP Nagar police station. ಆವಾಗ ನಮ್ಮ ಬೆಂಗಳೂರು ನಮ್ಮ ಸೌತ್ಗೆ ಬರುತ್ತೆ ಅದು. ಆವಾಗ ಸಿದ್ದಾಪುರ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅದು ಇದೆ. ನಮ್ಮ ಡಬಲ್ ರೋಡ್ ಬರುತ್ತೆ ನೋಡಿ, ಮೇಯ್ನ್ ರೋಡು. ಅಲ್ಲಿಂದ ಬಂದು ಗಾಡಿನ ವಾಕಿಂಗ್ಗೆ ಎರ್ಲಿ ಮಾರ್ನಿಂಗು 5 ಗಂಟೆ 5:30ಗೆ ಆ ನಮ್ಮ ಕಲ್ಲು ದೊಡ್ಡ ಬಂಡೆ ಬರುತ್ತೆ ನೋಡಿ, ಡಬಲ್ ರೋಡಿಂದ ಬರಬೇಕಾದಾಗ ಲಾಲ್ಬಾಗ್ ದೊಡ್ಡ ರಾಕ್ ಸಿಗುತ್ತಲ್ಲ, ಹತ್ತಿವಲ್ಲ, ಅಲ್ಲಿ ಎಡಗಡೆ ಸೈಡ್ ಒಳಗಡೆಗೆ ಹೋದರೆ ಒಂದು ಸ್ವಲ್ಪ ಎಡಗಡೆ ಸೈಡ್ ಪಾರ್ಕಿಂಗ್ ಲಾಟ್ ಇದೆ. ಅಲ್ಲಿ ತಂದು ಅರ್ಲಿ ಮಾರ್ನಿಂಗ್ ಬಂದವ್ರನ್ನ ರೈಟ್ ಸೈಡಿಗೆ ಬಿಡಲ್ಲ, ಅಲ್ಲೇ ಲೆಫ್ಟಲ್ಲಿ ಅಲ್ಲೇ ಪಾರ್ಕ್ ಮಾಡಿಬಿಟ್ಟು ಅಲ್ಲಿಂದನೇ ವಾಕಿಂಗ್ ಪ್ರಾರಂಭ ಮಾಡಬೇಕು. ಅಲ್ಲಿ ಬಂದು ಅಲ್ಲಿ ಇಳಿಸಿ ಅವ್ರನ್ನ ಏನು ಮಾಡಿದ್ದಾರೆ, ಪಾರ್ಕಿಂಗ್ ಹೋಗೋಕೆ ಮೊದಲಾಗೆ ಅವ್ರ ತಾಯಿನೂ ಅವ್ರ ಮಿಸಸ್ ಇಳಿಸ್ಬಿಟ್ಟಿದ್ದಾರೆ ಅಲ್ಲಿ ಇವ್ನು ಬಾಬು. ಅಲ್ಲಿಂದ ಮುಗಿಸಿ ಪಾರ್ಕಿಂಗ್ ಲಾಟ್ಗೆ ಹೋಗಿದ್ದಾರೆ ಹಿಂಗೆ ನಿಲ್ಸೋಕ್ಕೋಸ್ಕರ ತಕ್ಷಣವೇ. ಅವ್ರು ಆಗಲೇ ಏನು ಮಾಡಿದ್ದಾರೆ, ಅವರು ಬರ್ತಾ ಇರಬೇಕಾದಾಗಲೇ ಒಂದು ಗಾಡಿ ಅಡ್ವಾನ್ಸ್ ಬಂದು ಏನು ಮಾಡಿಬಿಟ್ಟಿದ್ದಾರೆ, ಎಲ್ಲಿ ನಿಂತ್ಕೋಬೋದು ಗಾಡೀಲಿ ಸಾಮಾನು ಬಂದು ಅಲ್ಲಿ ಪಾರ್ಕ್ ಮಾಡ್ಕೊಂಡು ನಿಂತ್ಕೊಬಿಟ್ಟಿದ್ದಾನೆ ಅವನು. ಅಲ್ಲೇ ಮೂರನೇ ಗಾಡಿ ಆ ಕಡೆ ಸೈಡ್ ಅವ್ನು ಪಾರ್ಕ್ ಆಗಿದೆ. ಈ ಪಾರ್ಕ್ ಆಗಿಬಿಟ್ಟು ಲಾಕ್ ಹಾಕ್ಕೊಂಡು ಕೆಳಗಡೆ ಹಿಂಗೆ ಇಳಿದಿದ್ದಾರೆ ನೋಡಿ. ಅಷ್ಟೊತ್ತಿಗಾಗಲೇ ಹಿಂದೆಯಿಂದ ಫಾಲೋ ಮಾಡ್ಕೊಂಡು ಬಂದಂಥ ಒಂದು ಗಾಡಿ, ಈ ಕಡೆ ಸೈಡಿಂದ ಒಂದಂಥ ನಿಂತ್ಕೊಂಡಿದ್ದಂಥ ಪಾರ್ಕಿಂಗಲ್ಲಿ ಇಟ್ಟು ಟಾಟಾ ಸುಮೋ ಎರಡೂ ಕಡೆಯಿಂದನೇ ಇಮಿಡಿಯೇಟಾಗಿ ಓಡಿ ಬಂದಿದ್ದಾರೆ. ಒಂದು ಹೆಜ್ಜೆ ಮುಂದಕ್ಕೆ ಬಿಡಲಿಲ್ಲ ಬಾಬುಗೆ. ಏನು ನೂರಾರು ಜನ ಅಲ್ಲಿ ಬೆಳಿಗ್ಗೆ ಹೊತ್ತು ಬರ್ತಾ ಇರ್ತಾರೆ, ಪ್ರವಾಹ ಬಂದಂಗೆ ಬರ್ತಾರೆ ವಾಕಿಂಗ್ಗೆ. ಅವ್ರ ಎದುರುಗಡೆನೆ ಅಷ್ಟು ಜನ ವಾಕಿಂಗ್ ಬಂದಿರೋ ಎದುರುಗಡೆನೆ ಆ ಇಟ್ಮಡು ಬಾಬುನ ಕೊಂದಾಕ್ಬಿಡ್ತಾರೆ.
ಓ, ಅವ್ರ ತಾಯಿ ಮತ್ತು ವೈಫು ಅಲ್ಲೇ ಇದ್ದು
ಅಲ್ಲೇ ನೋಡ್ತಾ ಇದ್ದಾರೆ ಅವ್ರ ಕಣ್ಣು ಎದುರುಗಡೆನೆ.
ಹ್ಞೂ
ಇನ್ನು ಎಂಥ ಬರ್ಬರವಾದಂಥ ಮನಸ್ಥಿತಿ ಇದೆ ಹೇಳಿದೆ. ಇವ್ರನ್ನ ಸಮಾಜದಲ್ಲಿ ಮತ್ತೆ ನೀವು ಊಟ ಮಾಡಿಕೊಂಡು, ನೀವು ಒಬ್ಬಿಟ್ಟು ತಿನ್ಕೊಂಡು, ಪಾನಿಪುರಿ ತಿನ್ಕೊಂಡು ಬದುಕೊಳ್ಳಿ ಅಂತ ಮನ್ಸು ಬಿಟ್ಟರೆ ನಿಜವಾಗ್ಲೂ ನಮ್ಗೆ ಶಾಪ ಹಾಕಲ್ವ ದೇವ್ರು ಹೇಳಿ. ಮತ್ತು ಪೊಲೀಸ್ನವ್ರಿಗೆ ಇಂಥವ್ರನ್ನ ಸಮಾಜದಲ್ಲಿ ಇನ್ನೂ ಯಾರೋ ಪಾಪದವರು ಬೆಳೀತಾರೆ ಅಕ್ಕಿ ರಾಗಿ ಗೋಧಿನ, ಅದನ್ನ ತಿನ್ನಿಸ್ಕೊಂಡು ಇವ್ರನ್ನ ಮನುಷ್ಯರ ಥರ ಈ ಥರ ಅಮಾಯಕರುಗಳಿಗೆಲ್ಲ ಕುಂದ್ಕೊಂಡು ಇರಿ ಅಂತೇಳಿ ಬಿಟ್ಕೊಂಡಿದ್ರೆ ಸಿಸ್ಟಮ್ ತೊಂದರೆ. ಇಡೀ ಸಮಾಜದ ನಿಜವಾಗ್ಲೂ ಏನೋ ಎಲ್ಲೋ ತಪ್ಪು ದಾರಿಗೆ ಹೋಗ್ತಾ ಇದೆ ಅನ್ನುವಂಥದ್ದೇ ಅಲ್ವಾ?
ನಿಜ
ನನಗೆ ಹಂಗೆ ಅನ್ನಿಸ್ತದೆ ಮಾತ್ರ.
ನಿಜ.
ಒಂದು ಸಾರಿ ಅವನಿಗೆ ಅವಕಾಶ ಕೊಡ್ಬೋದು, ಎರಡು ಸಾರಿ ಕೊಡ್ಬೋದು, ಎಷ್ಟು ಸಾರಿ ಕೊಟ್ಟು ಕೊಟ್ಟು ಅವನಿಗೆ ಬದುಕಿಸ್ಕೊಂಡು ಅವನನ್ನು ಈ ಕಾನೂನನ್ನು ಈ ವ್ಯವಸ್ಥೆ ಒಳಗಡೆ ಅವ್ರಿಗೆ ನಾವು ಶಿಕ್ಷೆ ಕೊಡಿಸ್ತೀವಿ ಅಂತ ಹೇಳ್ಕೊಂಡು ಅಂತ ಹೆಂಗೆ ಮಾಡೋಕ್ಕಾಗುತ್ತೆ ಹೇಳಿ. ಅದಾದಮೇಲೆ ಏನಾಗೋಯ್ತು, ಹಂಗಾಗಿದೆ.
ಅದು ಯಾರು ಸರ್ ಹೊಡೆದದ್ದು ಸರ್?
ಅದೇ ಇವು ಪರಂಧಾಮ ಮತ್ತು ಸೈಕಲ್ನ ಎರಡೂ ಟೀಮು, ಎರಡು ಇದ್ದರು ಅವತ್ತು, ಅವ್ನು ಅಟ್ಯಾಕ್ ಇಬ್ಬರು ಇದ್ದರು.
ಎರಡು ಟೀಮ್ಗಳು, ಇಬ್ಬರು ಇದ್ದರು. ಹ್ಞೂ ಹ್ಞೂ
ಆಮೇಲೆ ಕೊನೆಗೆ ಏನಾಗೋಯ್ತು, ನಮ್ಮ ಡಿವಿಷನ್ನೇ ಅದು ಎಲ್ಲ. ನಾವು ಅಷ್ಟೊತ್ತು ಕಾಯಿಲೆ ನಾವೆಲ್ಲ ನಾವು ವಾಕಿಂಗ್ಗೆ ಅರ್ಲಿ ಮಾರ್ನಿಂಗ್ಗೆ ಹೋಗೋಕ್ಕೆಲ್ಲ ರೆಡಿಯಾಗಿ ಅಲ್ವಾ ಹೊರಟಿದ್ವು, ಅಲ್ಲ ಅವೆಲ್ಲ ಗೊತ್ತಾಗೋಯ್ತು. ಹೆಂಗಾಗಿದ್ದು ಹಂಗಂಗೆ ಬಂದ್ವಿ ನಾವು ಅಲ್ಲಿಗೆ. ಅಲ್ಲಿ ದಾವೂದ್ ಖಾನ್ ಅಂತ ಇನ್ಸ್ಪೆಕ್ಟ್ರ್ ಇದ್ದರು ನಮ್ಮ ಸಿದ್ದಾಪುರದಲ್ಲಿ. ನಮ್ಮ ACP Ramesh Chandra ಅವರು ACP ಆಗಿದ್ದರು ನಮ್ಮ ಜಯನಗರ. ಆಮೇಲೆ ನಾನಿದ್ದೆ, ಆಮೇಲೆ ಅಲ್ಲಿ ನಮ್ಮ ದಾವೂದ್ ಖಾನ್ ಇದ್ದರು. ಎಲ್ಲ ಬಂದ್ವಿ ಇಮಿಡಿಯೇಟಾಗಿ. ಬಂದಾದಮೇಲೆ ಬಾಡಿ ಎಲ್ಲ ಶಿಫ್ಟ್ ಮಾಡಿ ಅಲ್ಲಿ ನಮ್ಗೆ ಗೊತ್ತಾಗೋಯ್ತು ಇದೆಲ್ಲ ಆಗಲೇ ಒಂದು ಸ್ವಲ್ಪ ನಮಗೆ ಸ್ಮೆಲ್ಟ್ ಆಯಿತು, ಗೊತ್ತಾಗೋಯ್ತು ಯಾರು ಬಂದು ಮಾಡೋರು ಏನ್ಬಿಟ್ಟು ಅಂತ. ಹಿಡಿಬೇಕಲ್ಲ, ಈಗ ಹೊಡಿಬೇಕಲ್ಲ ಹಿಡಿದು ಅನ್ನುವಂಥದ್ರಲ್ಲಿ ಪ್ರಾರಂಭ ಶುರುವಾಯಿತು. ಹೆಂಗೆ ಯಾರ್ಯಾರು ಬಂದಿದ್ದರು, ಹೆಂಗೆ ಯಾರು ಎಷ್ಟು ಜನ ಕಾಣಿಸಿದ್ರು ಇಲ್ಲಿ. ಆಮೇಲೆ ಅಲ್ಲಿ ಒಳಗಡೆ ಆ ಭಾಗದಲ್ಲಿ ಯಾವುದೇ ಒಳಗಡೆ ಇರ್ತಕ್ಕಂಥದ್ರಲ್ಲಿ CCTVನೇ ಇಲ್ಲ.
ಓಹೋ, ಓಕೆ,
2009 ಇತ್ತಲ್ಲ, ಆವಾಗ ಪ್ರಾರಂಭ ಆಗ್ತಾಯಿದ್ದಂಥ ಕಾಲ. ಅಂದರೆ ಭಾಳ ಕಮ್ಮಿ ಫಿಕ್ಸ್ ಎಲ್ಲ ಇದ್ದು, ಆದರೆ ಸರ್ಕಾರ ಇದರಲ್ಲಿ ಎಲ್ಲೂ ಫಿಕ್ಸ್ ಮಾಡ್ಕೊಂಡವಂಥದ್ದೇ ಇರಲಿಲ್ಲ. ಅದು ಈಗೆಲ್ಲ CCTVಗಳು ಎಲ್ಲೋದ್ರೂ ಆ ಭಾಗದಲ್ಲಿ ಒಳಗಡೆ ಎಲ್ಲ ಇರ್ತಕ್ಕಂಥ ಮಾಡಿದ್ದಾರೆ ಈಗೆಲ್ಲ ಪೂರ್ತಿ ಸೆಕ್ಯೂರಿಟಿ ವೈಸ್ ಸರಿ ಇದೆ. ಅದಾದಮೇಲೆ ಒಂದು ಸ್ವಲ್ಪ ಇಂಪ್ರೂವ್ ಮಾಡಿಕೊಂಡ್ರು ಒಳಗಡೆಯಿಂದ. ಆಮೇಲೆ ನೋಡಿ ಏನಿಲ್ಲ, ಒಳಗಡೆ ಗಾಡಿ ಬರ್ತಾರವರು ಅಂದರೆ ಬಲವಾಗಿ ಇಮಿಡಿಯೇಟಾಗಿ ಅಲ್ಲಿ ನೋಡಿ ಗಲಾಟೆ ಆಗಿದೆ ಅಂತ ತಕ್ಷಣ ಎರಡು ಬಾಗಿಲು ಕ್ಲೋಸ್ ಮಾಡಿಬಿಟ್ಟಿದ್ದಿದ್ರೆ ಎಲ್ಲ ತಪ್ಪಿಸ್ಕೊಂಡು ಹೋಗಿ ಓಡಾಗಬೇಕಾಯ್ತು ಅವರು.
ಕರೆಕ್ಟ್
ಗಾಡಿ ಅಂತೂ ಸಿಕ್ತಿದ್ದು ಅಲ್ಲೇ. ಅದನ್ನಾದರೂ ಮಾಡಬೇಕಲ್ಲ ನಾವು. ಸೆಕ್ಯೂರಿಟಿ ಒಂದು ಪಾರ್ಕ್ ಅಂತ ಅನ್ನುವಂಥದ್ದು, ಕಾಯುವಂಥ ಜನ ಕಾಯ್ಕೊಂಡಿರುವಂಥದ್ದು, ಅಷ್ಟು ಜನ ಬರ್ತಾರೆ ಅರ್ಲಿ ಮಾರ್ನಿಂಗ್ನಲ್ಲಿ. ಆಗ ಅಲ್ಲಿ ಬರುವ ನಿಂತ್ಕೊಳ್ಳುವಂಥದ್ದು ನಮ್ಮದು ಇಂಪಾರ್ಟೆಂಟ್ ಜಾಬ್ ಇರ್ತದೆ. ಅರ್ಲಿ ಮಾರ್ನಿಂಗಲ್ಲಿ ಲಾಲ್ಬಾಗ್ಗೆ ಇಷ್ಟೊಂದು ಜನ ಹೋಗ್ತಾರೆ, ಆ ಬಾಗಿಲ ಹತ್ರ ನಾವು ಜನಕ್ಕೆ ಕಾಣಿಸ್ಕೋಬೇಕು. ಸೆಕ್ಯೂರಿಟಿ, they feel security. ನನ್ನ ಕೆಲಸ ಅದು, ಯಾರು ಹೇಳುವಂಥದ್ದು ಕೇಳುವಂಥದ್ದಿಲ್ಲ, ಅದು ಯಾರು ಅಧಿಕಾರಿ ಹೇಳುವಂಥ ಅವಶ್ಯಕತೆ ಇಲ್ಲ ಅಂತ ಪೊಲೀಸ್ ಆದವು ನಾನು ತಿಳ್ಕೊಬೇಕಲ್ಲ.
ಕರೆಕ್ಟ್.
ಅವ್ನು ಏನೂ ಅದರಿಂದ ಉಪಯೋಗ ಆಗಲ್ಲ, ಬಟ್ ನಾನು ಕಾಣಿಸ್ಕೋಬೇಕಲ್ಲ ಡ್ರೆಸ್ಸಲ್ಲಿ. That is also a job, finest job ಅದು.
ಹ್ಞೂ
ನಿಮ್ಮ ಮಧ್ಯೆ ನಾವು ಸೇರ್ಕೊಂಡು ನಾವು ಓಡಾಡ್ತಾ ಇದ್ರೆ ಅಲ್ಲಿ ಡ್ರೆಸ್ಸಲ್ಲಿ ಒಬ್ಬರೋ ಇಬ್ಬರೋ ಆದಾಗ they feel happy and also they feel security ಅಲ್ವಾ. ಅದನ್ನು ಯಾರು ಹೇಳ್ಕೊಡುವಂಥ ಪೊಲೀಸವ್ರಿಗೆ ಹೇಳುವಂಥದ್ದೇ ಅಲ್ಲ ಅದು. That is our job. ಅದನ್ನು ಅದು ನಾನು ಕೆಲಸದಲ್ಲಿ ಅದು ಇಂಪಾರ್ಟೆಂಟೇ.
ಕರೆಕ್ಟ್.
ಅದನ್ನೆಲ್ಲ ಯಾವಾಗ ನಾವು ಮಾಡಲ್ವೋ ಆವಾಗ ಇಂಥ ಅವಕಾಶಗಳಾಗ್ಬಿಡ್ತವೆ. ಆವಾಗ ಅಲ್ಲಿ ಹಂಗೆಲ್ಲ ಓಡಾಡ್ತಾ ಇದ್ದು ನಾವು ಏನಾರ ಮಾಡಿದ್ರೆ ನಮ್ಮ ಹತ್ರ ಒಂದು 303 ರೈಫಲ್ಲು ಅದು ಇದು ಇಟ್ಕೊಂಡು ಓಡಾಡ್ತಾ ಇದ್ದಾಗ ಈ ಧೈರ್ಯ ಮಾಡೋಕ್ಕಾಗೋದಿಲ್ಲ. ಆ ಕಾರಣಕ್ಕೋಸ್ಕರನೇ ಇಂಥದ್ದೆಲ್ಲ ಬಂದಾಗ, ಇಂಥ ಅರ್ಲಿ ಮಾರ್ನಿಂಗ್ಗಳಲ್ಲಿ ಹಿಂಗೆಲ್ಲ ಇದ್ದಾಗ ಆ ಕೆಲಸಗಳು ನಾವು ಪೊಲೀಸರುಗಳು ಯಾವತ್ತೂ ಅಷ್ಟೇ. ಈ ವಾಕಿಂಗ್ ನಡೀತಾ ಇರ್ತಾರೆ ಅರ್ಲಿ ಮಾರ್ನಿಂಗ್ಗಳು, ಪಾರ್ಕ್ಗಳಿರ್ತವೆ ಅಲ್ಲಿ. That is their duty to come and watch. ಒಂದು ಎರಡು ರೌಂಡ್ ಓಡಾಡಬೇಕಲ್ಲ.
ನಾವು ಅದು ಮಾಡ್ತಿದ್ವಿ ದೇವರಾಣೆ. ನಾವು ಅರ್ಲಿ ಮಾರ್ನಿಂಗ್ ಏನಾದರೂ ಅಕಸ್ಮಾತ್ ನಾನು ನೈಟ್ ರೌಂಡ್ಸ್ ಇದ್ದಾಗ ಒಂದು 5 ಗಂಟೆಗೆ ಅವರೆಲ್ಲ ಬರ್ತಾರೆ ಇಂದ 5, 5:30 ತನಕ ಇದ್ದು ಅವ್ರ ಒಂದು ಎರಡು ಸಾರಿ ಅವ್ರಿಗೆಲ್ಲ ಕಾಣಿಸ್ಕೊಳ್ಳೋದು, ನಮ್ಮ ಜೀಪು ಒಂದು ಲೈಟ್ ಗೀಟ್ ಹಾಕ್ಕೊಂಡು ಒಂದೆರಡು ಸಾರಿ ಯಾರನ್ನ ಮಾಡಿಕೊಂಡು ಬರುವಂಥ ಕೆಲಸನ ನಾವು ಯಾಕೆ ಮಾಡ್ತಿದ್ದೋ ಅದು ಮಾಡಬೇಕು. ಎಲ್ಲ ಈಗಲೂ ಮಾಡಬೇಕು ಪೊಲೀಸ್ನವ್ರುಗಳು. ಅರ್ಲಿ ಮಾರ್ನಿಂಗ್ ವಾಕರ್ಸ್ಗಳಿಗೆ ಎಲ್ಲೆಲ್ಲಿ ಪಾರ್ಕಿಂಗ್ ವಾಕಿಂಗ್ ನಡೀತಾ ಇರ್ತದೆ, ಯಾಕೆಂದರೆ ಅಲ್ಲಿ ಅಫೆನ್ಸ್ ಆಗ್ತವೆ ಆ ಟೈಮ್ನಲ್ಲಿ, ಚೈನ್ ಕಿತ್ಕೊಬಿಡ್ತಾರೆ, ರಾಬ್ರಿಗಳು ಮಾಡ್ತಾರೆ ವಾಕ್ ಮಾಡುವಂಥವ್ರಿಗೆ. ಅದು ಬೆಳಿಗ್ಗೆ ವಾಕ್ ಮಾಡ್ತಕ್ಕಂಥ ಒಂದು ದೊಡ್ಡ ದೊಡ್ಡ ಸಮೂಹನೇ ಇದೆ.
ಕರೆಕ್ಟ್.
ಅವ್ರು ಯಾರೂ ಪೊಲೀಸರೇ ನೋಡಲ್ಲ. ನಾನು ಇಷ್ಟು ಕಡೆ ಎಲ್ಲ ಓಡಾಡ್ತಾ ಇರ್ತೀನಲ್ಲ, ಈಗ ನಾನು JP ನಗರದಲ್ಲಿ ಇರ್ತೀನಿ, ನಾವು ಯಾವಾಗಾದರೂ ಹೇಳ್ತೀವಿ ಒಂದೊಂದು ರೌಂಡ್ ಬನ್ನಿರಿ ಹೊಯ್ಸಳಗಳು, ಯಾರಾದರೂ ಡ್ರೆಸ್ಸಲ್ಲಿರೋರು ನೀವು ಇರ್ತೀರಲ್ಲ, ಎಲ್ಲೋ ಹೋಗ್ಬಿಡ್ತೀರಿ. ಇಂಥ ವಿಸಿನಿಟಿ ಒಳಗಡೆ ಎಲ್ಲಾದರೂ ಕಾಣಿಸ್ಕೋಬೇಕಲ್ಲ, ನೀವು ನಡ್ಕೊ ಬರ್ತಾ ಇರ್ತಾರೆ, ಟೂ ವೀಲರ್ ಬರ್ತಾರೆ, ಕಾರಲ್ಲಿ ಬರ್ತಾ ಇರ್ತಾರೆ, ನೀವು ಕಂಡ್ರೆ ಪೀಪಲ್ are S police ಇದ್ದಾರೆ ಸಾಕಷ್ಟೇ, your job is over, ಯಾರು ಬಂದವ್ ಹಿಡಿಯುವಂಥ ಅವಶ್ಯಕತೆ ಇಲ್ಲ ನೀವು. That is my duty. ನಾನು ಕಾಣಿಸ್ಕೊಳ್ಳೋದೇ it is feel security.
Yes,
ನಾನು ಕಾಣಿಸ್ಕೊಳ್ಳೋದೇ ಇಲ್ಲ, ನಾನೆಲ್ಲೋ ಕೂತ್ಕೊಂಡು ನಿದ್ರೆ ಹೊಡೆದ್ಬಿಟ್ಟೆ ಗಾಡಿ ಒಳಗಡೆ, ಯಾವುದೋ ಹೋಗ್ಬಿಟ್ಟು ರಿಯಲ್ ಎಸ್ಟೇಟ್ ಆಫೀಸ್ ಒಳಗಡೆ ಗೊರಕೆ ಹೊಡ್ಕೊಂಡು ಹೊಟ್ಟೋಗ್ಬಿಟ್ಟೆ ಅಂದರೆ ಅದು ನಿಜ, ಅದು ಮೋಸ ಮಾಡ್ಕೊಂಡಂಗೆ, ಅದು ದ್ರೋಹ ಮಾಡ್ಕೊಂಡಂಗೆ ಪೊಲೀಸ್ ಕೆಲಸಕ್ಕೆ. ನಾನು ಬಂದಿದ್ದೀನಿ ಪೊಲೀಸ್ ಕೆಲಸಕ್ಕೆ ನೈಟು, ನಾನು ಕೆಲಸ ಮಾಡ್ತಾಯಿದ್ದೀನಿ ಅಂದರೆ ಪೂರ್ಣ ಪ್ರಮಾಣದಲ್ಲಿ ಮಾಡಬೇಕು. ಎಲ್ಲೋ ಹೋಗೋದು, ಇನ್ನೆಲ್ಲೋ ನಾನೆಲ್ಲೋ ದನ ಮೇಯಿಸ್ಕೋತೀನಿ, ಇನ್ನೆಲ್ಲೋ ಹಸು ಹಾಲು ಕರ್ಕೊಳ್ತೀನಿ, ಮಧ್ಯಾಹ್ನದಲ್ಲೆಲ್ಲೋ ಅಂಗಡೀಲಿ ಕೂತ್ಕೋತೀನಿ, ನಥಿಂಗ್ ಡೂಯಿಂಗ್ ಮಾಡಬಾರ್ದು, ಅದು ಮೋಸ ಅದು. ನಾನು ಇವತ್ತು ನೈಟ್ ಡ್ಯೂಟಿಗೆ ಹೋಗ್ತಾ ಇದ್ದೀನಿ ಅಂದರೆ ಫುಲ್ ಪ್ಲೇಟ್ ಚೆನ್ನಾಗಿ ನಿದ್ರೆ ಮಾಡಬೇಕು. ರಾತ್ರಿ ಬಂದ ತಕ್ಷಣ ಬೆಳಗ್ಗೆ 5:30 ಹೋಗುವವರೆಗೂ, 6 ಗಂಟೆಗೆ ಹೋಗುವವರೆಗೂ ಎಚ್ಚರದಿಂದ, ಯಾಕೆಂದರೆ ಅದು ಪೂರ್ತಿ ಸಂಬಳ ತಗೋತೀವಿ ನಾವು. ಈಗ ನಾನೇ ಅಧಿಕಾರಿನೂ ಆದರೆ ಪೊಲೀಸ್ ಎಲ್ಲರೂ ಅಷ್ಟೇ, ಎಂದೂ ಮೋಸ ಮಾಡ್ಕೋಕೆ ಹೋಗ್ಬಾರ್ದು, ಯಾವ ಕಾರಣಕ್ಕೂ ಮಾಡ್ಕೋಕೆ ಹೋಗ್ಬಾರ್ದು. ಎಲ್ಲ ಥರ ನಾವು ತಿಳ್ಕೊಂಡಾಗ ಮಾಡಿದ್ರೆ ಪೊಲೀಸ್ ಕೆಲಸನ ಎಷ್ಟು ಸುಲಭಕ್ಕೆ ಯಾವನ ಅರ್ಲಿ ಮಾರ್ನಿಂಗೇ ಜಾಸ್ತಿ ಅಟ್ಯಾಕ್ ಆಗ್ತದೆ. 2 ಗಂಟೆಯಿಂದ ಮಧ್ಯರಾತ್ರಿ ಬೆಳಗ್ಗೆ 5, 5:30 ತನಕ ಭಾಳ ಅಲರ್ಟ್ ಇರಬೇಕು. ಅವಾಗೇ ನೀವು ಬೇರೆ ಸಾರ್ವಜನಿಕರ ಥರನೇ ಅಯ್ಯೋ ಏನಾದರೂ ಬಿಡೋ, ನಾವಿಬ್ಬರು ಏನು ಮಾಡೋಕ್ಕಾಗ್ತದೆ ಅನ್ನುವಂಥದ್ದಲ್ಲ. ಇದು ಸಾಂಘಿಕವಾಗಿ ಸಂಘಟಿತವಾಗಿ ನಡೀತಾ ಇರುವಂಥ ಕೆಲಸ ಅಲ್ವಾ. ಇಡೀ ಬೆಂಗಳೂರು ಸಿಟಿನಲ್ಲಿ ಇಡೀ ಎಷ್ಟೊಂದು ಜನ ಪೊಲೀಸರು ಇರ್ತೀವಿ ನಾವು, ಎಲ್ಲ ಒಬ್ಬೊಬ್ಬರು ಇಬ್ಬರು ಎಲ್ಲನೂ ಹಂಗಂಗೆ ಹೇಳ್ಬಿಟ್ಟು ಎಲ್ಲ ಮೂಲೆಯಲ್ಲಿ ಹೋಗಿ ಕೂತ್ಕೊಬಿಟ್ರೆ ಚಳಿ ಆಯ್ತದೆ ಅಂದ್ಬಿಟ್ಟು ಅಂತ ಕಾಣಿಸ್ಕೊಳ್ಳೋದೆಲ್ಲಿ ಕಾಣಿಸ್ಕೊತದೆ? ನೀವು ಎಷ್ಟು ಓಡಾಡಿದ್ರು ಪೊಲೀಸ್ ಕಾಣಿಸ್ಕೊಳ್ಳಿಲ್ಲ ಅಂದರೆ, ರಾತ್ರಿ ಹೊತ್ತು ರಸ್ತೆಯಲ್ಲಿ ಕಾಣಿಸ್ಕೊಳ್ಳಿಲ್ಲ ಅಂದರೆ ಎಲ್ಲೋ ಹೋಗಿ ಕಾಣಿಸ್ಕೊಬಿಡೋದಲ್ಲ.
ಕರೆಕ್ಟ್. ಹ್ಞೂ
ನೀವು ಕಾಣಿಸ್ಕೊಳ್ಳೋ ಜಾಗದಲ್ಲಿ ಕಾಣಿಸ್ಕೋಬೇಕಲ್ಲ, ಕಳ್ಳಂಗೆ ಕಾಣಿಸ್ಕೊಳ್ಳೋ ಜಾಗದಲ್ಲಿ ಕಾಣಿಸ್ಕೋಬೇಕಲ್ಲ. ಕಳ್ಳ ಅಲ್ಲಿ ಬರ್ತಾನೆ ಅವ್ರ ಮನೆಗೆ ಅಂತ ಯಾವುದೋ ಮೂಲೆ ಒಳಗಡೆ ಒಂದು ರಿಯಲ್ ಎಸ್ಟೇಟ್ ಆಫೀಸ್ ಹತ್ರ ಒಳಗಡೆ ಕೂತ್ಕೊಬಿಡ್ಕಲ್ಲ, ಹಂಗಲ್ವಲ್ಲ. ಅದರಿಂದ ನಮ್ಮ ಕೆಲಸನ ನಾವು ಭಾಳ ಸರಿಯಾಗಿ ಮಾಡಬೇಕು. ಹಂಗೆ ಮಾಡಿದ್ರೆ ಎಲ್ಲ ನಿಮ್ಗೆ ಮರ್ಯಾದೆ ಕೊಡ್ತಾರೆ. ಏ ಏನೇ ಅವ್ರಿಗೆ ಬೇರೆಯವರು ಹೆದರ್ತಾರೆ, ಏನೇ ಅವ್ನು ಪೊಲೀಸ್ ಅಂದರೆ ಇಂಪ ಸವಾಸ, ಅವನ ಜೊತೆ ರಾತ್ರಿ ಬೀಟ್ ಹೋಗ್ಬಿಟ್ರೆ ಆ ಸ್ಯಾಟಿಸ್ಫ್ಯಾಕ್ಷನ್ ಬೇಕಲ್ಲ.
ಇವನು ಬಂತು ಅಂದರೆ ಇವನು ಬೆಳಿಗ್ಗೆ 6 ಗಂಟೆವರೆಗೂ ಅವನು ಖತರ್ನಾಕಪ್ಪ, ಇವನು ಏನ್ರಿ ಮನುಷ್ಯ ಅವನು, ಅದು that is a real police man ಅವನು. ಅದು ಅನ್ನಿಸ್ಕೊಳ್ಳೋದಿದೆಯಲ್ಲ, ಅದು ಭಾಳ ಅತ್ಯಂತ ಎಲ್ಲರೂ ಅದು ಮಾಡೋಕ್ಕಾಗಲ್ಲ. ಅದಕ್ಕೆ ಜಾಸ್ತಿ ಆಗ್ಬೇಕಿಂತ ಅವ್ರ ಸಂಖ್ಯೆ ಯಾವ ಪೀರಿಯಡಲ್ಲಿ ಮಾಡಬೇಕು ಅನ್ನುವಂಥದ್ದು ಎಲ್ಲ ನೋಡಿ ಅಷ್ಟು ಸುಲಭ ಅಲ್ಲ.
ಎಸ್ ಎಸ್ ಎಸ್
ಬೆಳಗ್ಗೆ ರಾತ್ರಿ ಮಧ್ಯಾಹ್ನ ಮಧ್ಯರಾತ್ರಿ 2 ಗಂಟೆಯಿಂದ ರಾತ್ರಿ 6 ಗಂಟೆವರೆಗೂ ಕೆಲಸ ಮಾಡೋದಿರ್ತದಲ್ಲ, ಅದು ವಿರುದ್ಧವಾದಂಥ ದಿಕ್ಕಿನಲ್ಲಿ ನಾವು ಕೆಲಸ ಮಾಡ್ತಾ ಇರ್ತೀವಿ.
ಹೌದು ಹೌದು ಹೌದು.
ಈಗ ನಮಗೂ ಮನುಷ್ಯರು ನಿದ್ರೆ ಬಂದ್ಬಿಡ್ತದೆ. ಅದನ್ನು ದಾಟಿ ನನಗೆ ನೈಟ್ ಬಂದಿದ್ದೀನಿ, ನಾನು ಮಾಡಲೇಬೇಕು, ಎಲ್ಲರ ಪ್ರಕಾರ ನಾನು ನಿದ್ರೆ ಮಾಡ್ಕೊಂಡು ಹೋಗಲ್ಲೆಲ್ಲ ಪೆಟ್ಟಿಗೆ ಅಂಗಡಿಯಲ್ಲಿ ಕೂತ್ಕೊಬಿಡೋಣ ಬಿಡು, ಸ್ನಾನ ಮಾಡಿಕೊಂಡು, ನಥಿಂಗ್ ಡೂಯಿಂಗ್, ಅದು ಮಾಡಬಾರ್ದು. ಅದು ಆ ಥರ ಪಾರ್ಟ್ ಟೈಮ್ ಡ್ಯೂಟಿಗಳನ್ನ ಪೊಲೀಸಲ್ಲಿ ಬಂದಾದಮೇಲೆ ಖಂಡಿತ ನನ್ನ ಪೊಲೀಸಲ್ಲಿ ನನ್ನ ಸ್ಟೇಷನ್ಗಳಲ್ಲಿ ಯಾರ್ಯಾರಿದ್ರು ನಾನಂತೂ ನಿಜವಾಗ್ಲೂ ಎಲ್ರಿಗೂ ನಾನು ಕೆಲಸ ಮಾಡಿಸ್ತಿದ್ದೆ. ಅವರೆಲ್ಲ ಖುಷಿಯಾಗೇ ಇರ್ತಿದ್ರು. ಹೌದು ಸರ್ ನಾವು ಮಾಡಬೇಕು, ನಾನು ಹೇಳೇ ಕಳಿಸ್ತಿದ್ದೆ. ನಾವು ನೋಡಪ್ಪ ಇವತ್ತು ಬಂದಿದ್ದೀವಿ ನೈಟು, ಒಂದು ಚೂರು ಮೋಸ ಮಾಡಬಾರ್ದು. ನಿಮಗೆ ನೀವು ಮೋಸ ಮಾಡಿಕೊಂಡ್ರೆ ನೀವು ಹೌದಲ್ವಾ, ನಾವು ಸೊಸೈಟಿಗೆ ಮೋಸ ಮಾಡ್ದಂಗೆ, ಆಮೇಲೆ ನಮ್ಮ ಕರ್ತವ್ಯಕ್ಕೆ ಮೋಸ ಮಾಡ್ದಂಗೆ ಮಾಡಬಾರ್ದು ಯಾವತ್ತೂ. ಇಲ್ಲಾಂದರೆ ನನ್ನ ಕೈಲಿ ಆಗಲ್ಲ, ನೈಟ್ ಬರೋಕ್ಕಾಗಲ್ಲ ಸರ್, ಕಂಟಿನ್ಯೂ ತೊಂದರೆ ಆಗ್ತದೆ, ನಾನು ಡೇ ಹಾಕಿ ಈ ಬೇರೆ ಬರ್ತಾರೆ, ತೊಂದರೆ ಏನಿರೋದಿಲ್ಲ. ನೀವೇ ಬರ್ತೀರಿ ವಾಲಂಟ್ರಿಯಾಗೆ, ಕಂಟಿನ್ಯೂಸ್ ಆಗಿ ನಾವೇ ನೈಟ್ ಮಾಡ್ತೀವಿ ಸರ್ ಅಂತ ಅಂದ್ಬಿಟ್ಟು.
ಯಾಕೆ?
ಬಟ್ ಅದೇನಾಗ್ತದೆ ಅಂತಂದರೆ ಕೆಲವಷ್ಟು ಜನ ಒಂದು 2 ಗಂಟೆ ನಿದ್ರೆ 3 ಗಂಟೆ ನಿದ್ರೆ ಮಾಡಿಬಿಟ್ರೆ ಸಾಕು ಅವ್ರಿಗೆ, ಬೇರೆ ಕೆಲಸ ಮಾಡ್ಕೊಬಿಡ್ತಾರೆ.
ಓಹೋ, Okay okay okay,
ಮಾಡ್ಕೊಳ್ಳಿ, ನಮ್ಗೆ ಅಭ್ಯಂತರ ಇಲ್ಲ. ಬಟ್ ನಮ್ಮ ಕೆಲಸದಲ್ಲೇ ರಾತ್ರಿ ಹೊತ್ತು ಭಾಳ ಇಂಪಾರ್ಟೆಂಟ್, ನೈಟ್ನೊಳಗಡೆ ಬೇಕಲ್ವಾ.
ಕರೆಕ್ಟ್. ಹ್ಞೂ
ನಾನು ನನ್ನ ಪೊಲೀಸ್ ಸ್ಟೇಷನ್ ನಾವು ಕೆಲಸ ಮಾಡ್ತಿದ್ದಾಗ ನಾನು ಹೀಗೆ ಮಾಡಿಸ್ತೀನಿ. ಎಲ್ಲಿ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಜಾಗಗಳು, ಜಂಕ್ಷನ್ಗಳಿರ್ತಾವೆ ಕರೆಕ್ಟಾಗಿ ಅಲ್ಲಿ ಚೇರ್ ಹಾಕ್ಕೊಂಡು ಪೊಲೀಸರುಗಳು, ನಾನು ಚೇರೇ ಸಪ್ಲೈ ಮಾಡಿಸ್ಬಿಡ್ತಿದ್ದೆ. ಅಲ್ಲಿ ನೀವೇನು ಮಾಡಬೇಡ್ರಪ್ಪ, ಅಲ್ಲಿ ಕೂತ್ಕೊಬಿಡಿ. ಈಗ ಹೋಗ್ತಿರಲ್ಲ, ಎಲ್ಲ ಆದಮೇಲೆ ಬಾರು ವೈನ್ಸು ಎಲ್ಲ ಕಂಪ್ಲೀಟ್ ಎಲ್ಲ ಕ್ಲೋಸ್ ಆದಮೇಲೆ 12:30 1 ಗಂಟೆ ಆದಮೇಲೆ ನೀವು ಜನ ಜಂಕ್ಷನ್ ಎಲ್ಲಿ ಓಡಾಡ್ತಾರೆ ಜನ ರಾತ್ರಿ ಹೊತ್ತು, ಆ ಜಂಕ್ಷನ್ ಹತ್ರ ಕೂತ್ಕೊಬಿಡಿ. 2 ಬ್ಯಾರಿಕೇಡ್ ಹಾಕ್ಕೊಳ್ಳಿ, ಸುಮ್ಮನೆ ನೀವೇನು ಚೆಕ್ಲೂ ಮಾಡಬೇಡಿ, ನೀವು ಸುಮ್ಮನೆ ಅಲ್ಲಿ ಕೂತ್ಕೊಬಿಡಿ. ಅದು ಯಾವ ನನ್ನ ಮಗ ಅದು ಯಾರು ಬರ್ತಾರೋ ಕಳ್ಳ ಬರಲಿ ನೋಡೋಣ.
ಹ್ಞೂ ಹ್ಞೂ
ನೀವು ಕಾಣಿಸಿಲ್ಲ ಅಂದರೆ ಕಳ್ಳ ಬರ್ತಾನೆ.
ಕರೆಕ್ಟು.
ನೀವು ಕಾಣಿಸ್ಕೊಬಿಟ್ರೆ ನೀವು ಹೆಂಗೆ ಕಳ್ಳ ಹೆಂಗೆ ಬರ್ತಾನೆ ಅವನು? ಅದು ಯಾವುದು ಆ ಮೂಲೆಯಲ್ಲಿ ಅದು ಹೆಂಗೆ ಹೊಡೆದ್ಬಿಡ್ತಾನೆ ಬಾಗಲ್ನ, ಆ ಮೂಲೆಯಲ್ಲಿ ರಾಬರಿ ಹೆಂಗೆ ಮಾಡ್ಬಿಡ್ತಾನೆ, ನೀವು ಇಲ್ಲಿ ಕುಂತಿರ್ತೀರಿ. ನಾನಂತೂ ಕೂರಿಸ್ತಿದ್ದೆ, ನೀವು ಓಡಾಡಬೇಡಿ, ನೀವು ಸುತ್ತಾಡಬೇಡಿ, ನೀವು ಈ ಕಡೆ ಹೋದ್ರೆ ಅಲ್ಲಿ ಕಾಣಿಸ್ತಾನೆ ಪೊಲೀಸ್, ಆ ಕಡೆಯಿಂದ ಹಿಂಗೆ ಬಂದರೆ ಆ ಮೂಲೆನ ಆ ಕಡೆ ಕಾಣಿಸ್ತಾರೆ, ಪುನಃ ಅಲ್ಲಿಂದ ಬಂದು ಇನ್ನೊಂದು ಜಂಕ್ಷನಲ್ಲಿ ಕಾಣಿಸ್ತಾರೆ. ಅದು ಹೆಂಗೆ ಧೈರ್ಯ ಬಂದ್ಬಿಡ್ತದೆ ಅವನಿಗೆ? ನೀವು ಗಸ್ತು ಅನ್ನೋ ನೆಪದಲ್ಲಿ ಎಲ್ಲೆಲ್ಲೋ ಓಡಾಡಿಕೊಂಡು ಯಾವುದೋ ಹೋಗಿ ನಥಿಂಗ್ ಡೂಯಿಂಗ್. ನಾನು ಅದ್ರ ಸಕ್ಸಸ್ಸು ಆಗ್ತಿದ್ದೆ, ಬರ್ತಾನೆ ಇರಲಿಲ್ಲ. This is the right way of policing Bengaluru ಸಿಟಿನಲ್ಲಿ. ಇದು ನೀವು ಎಲ್ಲೂ ಮಾಡೋಕೆ ಹೋಗ್ಬೇಡ್ರಪ್ಪ, ನೀವು ಗಸ್ತು ಪಸ್ತು ಬಿಟ್ಟಾಕಿ ಒಂದೊಂದು ಜಂಕ್ಷನ್ಗಳಲ್ಲಿ ಹೆಂಗೆ ಅವಾಗ ನೀವು ಎಲ್ಲೋದ್ರೂ ಪೊಲೀಸ್ ಇರ್ತಾರೆ. ನೀವು ಈ ಸರ್ಕಲ್ ದಾಟಿದ್ರೆ ಆಗಲೇ ಆ ಸರ್ಕಲ್ ಇರ್ತಾರೆ, ಅಲ್ಲಿಂದ ದಾಟಿದ ತಕ್ಷಣ ಈ ಮೇನ್ ರೋಡಲ್ಲಿ ಇರ್ತಾರೆ.
ನಿಮ್ಗೆ ಇಲ್ಲ ಅಂದರೆ ನಿಮ್ಗೆ ಏರು ಇಡೀ ರಾತ್ರಿ ಓಡಾಡಿದ್ರು ಒಬ್ಬ ಪೊಲೀಸ್ ಕಾಣಿಸೋದಿಲ್ಲ. ಎಲ್ಲಿ ಗಸ್ತು ಮಾಡ್ತಾ ಇದ್ದ ಒಳಗಡೆ, ಎಲ್ಲಿ ಗಸ್ ಒಳಗಡೆ, ಎಲ್ಲಿ ಒಳಗೆ ಕಳ್ಳ ಓಡಾಡೋದೇ ಮೇನ್ ರೋಡ್ಲಿ. ಅವ್ನು ಸಂದಿಲಿ ಯಾಕೆ ಓಡಾಡ್ತಾನೆ ಅವನು? ಅವ್ನಿಗೇನು ಗೊತ್ತಿರ್ತದೆ? ಅವ್ನು ಎಲ್ಲೇ ಹೋದ್ರು ಮೇನ್ ರೋಡಿಗೆ ಬರಲೇಬೇಕಲ್ಲ, ಎಲ್ಲೋ ಒಂದು ಕಡೆ ಪೊಲೀಸಿಗೆ ಸಿಗಬೇಕಲ್ಲ ಅವನು. ಅವ್ನು ಬಿಟ್ಟೇ ಬಿಡ್ತಾರೆ. ಏನೇ ಯಾವ ಸರ್ಕಲ್ಲು ಯಾವ ರೋಡ್ಗೆ ಹೋದ್ರು ಬರೀ ಪೊಲೀಸೇ ನಿಂತವ್ರ ಕಡೆ. ಇದು ರಾಮಾಯಣ ಮಾಡೋದು, ಅವ್ನು ಕೆಲಸವೇ ಬಿಟ್ಬಿಟ್ಟದಾಗ ಅಲ್ಲೆಲ್ಲ ಬಿಸಾಕ್ಬಿಟ್ಟು ಹೋಗ್ಬಿಡ್ತಾರೆ ಆ ಕಡೆ ಊರು ಬಿಟ್ಬಿಟ್ಟು. ನಾವು ಕಾಣಿಸ್ಕೊಂಡೇ ಇಲ್ಲ ಅಂದರೆ ಹಂಗೆ ಹಂಗೆ ನಮ್ಮ ಕೆಲಸನ ನಾವು ಭಾಳ ಕರೆಕ್ಟಾಗಿ ಮಾಡಬೇಕು, ಅದನ್ನು ಮೋಸ ಮಾಡ್ಕೋಬಾರ್ದು. ಕೊನೆ ಲಾಸ್ಟ್ ರಿಟೈರ್ಡ್ ಆಗೋ ಇನ್ನೊಂದು ದಿವಸನೂ ಅಷ್ಟೇ ಅವ್ರಿಗೂ ಮಾಡ್ಕೊಂಡು ಬರ್ಬೇಕು ನಾವು. ಅದು ನಿಜವಾಗೂ ಭಾಳ ಪೊಲೀಸ್ ಜಾಬ್ is A ಭಾಳ ನನ್ನ ಲೆಕ್ಕದಲ್ಲಿ ಅತ್ಯಂತ ಗೌರವವಾದಂಥ ಜಾಬು. ಆಮೇಲೆ ಅದರಲ್ಲಿ ಸಿಕ್ಕುವಷ್ಟು ಸ್ಯಾಟಿಸ್ಫ್ಯಾಕ್ಷನು. ನಾನಿದು ಮಾಡ್ದನಲ್ಲ, ಆ ಹುಡುಗನ ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ನಲ್ಲ, ಕೊಟ್ಟನಲ್ಲ ಗುಂಡ, ನನ್ನ ಮಗನ ಬಿಟ್ನಲ್ಲ, ಸಜಾ ಮಾಡಿಸಿದ ಒಂದು ಲೈಫ್ ಅವನಿಗೆ, ಹಾಂ ಎದುರಿಸ್ತೀಯಾ ಸಾಯಿಸ್ಬಿಡ್ತೀನಿ ಅಂತ ಕೇಳಿಸ್ಕೋತೀವಲ್ಲ ನಾವು, ತಲೆ ಕತ್ತರಿಸ್ಬಿಡ್ತೀವಿ, ಕೈ ಕತ್ತರಿಸ್ಬಿಡ್ತೀವಿ, ಕೊಡಲಿಲ್ಲ ದುಡ್ಡ ಅಂತ ಅಂದ್ಬಿಟ್ಟು ಅಂತ ಆ ರೋಷದಲ್ಲಿ ಹೇಳ್ತಾರಲ್ಲ, ಅದು ನಮ್ಗೆ ಹೆಂಗೆ ಜ್ಞಾಪಕ ಬರ್ತಾ ಇರ್ತದೆ ಹೇಳಿ?
ಹ್ಞೂ ಹ್ಞೂ ಹ್ಞೂ
ಅದು ಅದ್ರದ್ದು ಸ್ಯಾಟಿಸ್ಫ್ಯಾಕ್ಷನ್ ಬೆಲೆನೇ ಇರೋದಿಲ್ಲ.
Okay ಓಕೆ ಓಕೆ.
ಹ್ಞೂ, ಅದರಿಂದ ನಾವಂತೂ we love our policing. ಅಂದರೆ ಆತ್ಮಸಾಕ್ಷಿಯಾಗಿ ಅದಕ್ಕೆ ಕೆಲಸ ಮೋಸ ಮಾಡೋಕ್ಕೆ ಹೋಗ್ಬಾರ್ದು. ಆಮೇಲೆ ದೇವರು ಇರ್ತಾನೆ, ಅದು ಬೇರೆ ವಿಚಾರ. ಹಾಗೆ ಇಟ್ಬಿಡೋದು ಮರ್ಡ್ರಾಗುತ್ತೆ. ಅದಾದಮೇಲೆ ನೆಕ್ಸ್ಟು ಏನಾಯ್ತು ಅವ್ರ ಕತೆಗಳು, ಇವರಿಬ್ಬರು ಸಿಕ್ಕಿದ್ರ ಇಲ್ಲ ಏನಾರ ಪಾತಾಳಕ್ಕೆ ಹೋದ್ರ, ಗುಂಡಿ ಸೇರಿದ್ರ, ಆಮೇಲೆ ಮುಂದೆ ಮಾತಾಡೋಣ.
ಆ ಫ್ಯಾಮಿಲಿಗೆ ಒಂದು ದೊಡ್ಡ ಶಾಕ್ ಅದು ನನ್ನ ಪ್ರಕಾರ.
ಹೌದು, ಅಲ್ಲೇ ಮರ್ಡ್ರಾಗುತ್ತೆ. ಎಲ್ಲ ಭಾಳ ದೊಡ್ಡ ಜನ ಸೇರ್ತಾರೆ, ತುಂಬ ಊರಲ್ಲಿ ಇಟ್ಮಡೂರಿನಲ್ಲಂತೂ ಸಿಕ್ಕಾಪಟ್ಟೆ ಜನ, ಭಾಳ ದೊಡ್ಡ ಫ್ಯಾಮಿಲಿಯವರು, ಮರ್ಡ್ರಾಗ್ಬಿಡುತ್ತೆ. ಆದಾಗ ಪೊಲೀಸ್ಗೂ ಒಂದು we are set back actually really. Yes, we have not done our proper, ನಾವು ಸರಿಯಾಗಿ ಶೇಡ್ ಮಾಡಲಿಲ್ಲ, ಅವನು ಅವ್ರನ್ನ ಇವನ್ನ ಬಲಿ ಹಾಕಲಿಲ್ಲ ಅವ್ರಿಗೆ ಅನ್ನುವಂಥದ್ದು. ಮತ್ತು ಎಲ್ಲೋ we are lagging back.
ಅದು ಇಂಟರ್ಸೆಪ್ಷನ್ನಲ್ಲಿ ಮಾಡಿದರೆ ಬಹುಶಃ ಗೊತ್ತಾಗ್ತಿತ್ತು ಅನ್ನೋದು ಅನ್ಸುತ್ತೆ.
ಅಂದರೆ ಭಾಳ ಇದನ್ನು ತಗೋತಿದ್ರು ಅವರು, ಸಿಕ್ಕಾಪಟ್ಟೆ ಪ್ರಿಕಾಷನ್ ತಗೊಳ್ಳೋರು, ಭಾಳ ಪ್ರಿಕಾಷನ್ ತಗೊಂಡು ಸಿಕ್ಕಾಪಟ್ಟೆ ನಂಬರ್ಗಳು ಚೇಂಜ್ ಮಾಡೋದು, ಸಿಕ್ಕಾಪಟ್ಟೆ ಮೊಬೈಲ್ಗಳು ಚೇಂಜ್ ಮಾಡೋದು. ನಾವು ಮಾಡ್ತಾಯಿದ್ವಿ, ಸಿಗ್ತಿರ್ಲಿಲ್ಲ ಅಂತ ಅಲ್ಲ. ಆದರೆ ಎಲ್ಲೋ ಮಧ್ಯದಲ್ಲಿ ಈ ಥರ ಒಂದೊಂದೊಂದು ಗೊತ್ತಿಲ್ದಂಗೆ ನಮ್ಮ ರಡಾರ್ಗಳಿಂದ CCB ನಮ್ಮ ಮತ್ತು ಇವರು ಸೌತಿಂದ ಅಲ್ಲೆಲ್ಲೋ ತಪ್ಪಿಸ್ಕೊಂಡು ನಾನು ಈ ಥರ ಮಾಡಿ ನಮ್ಗೆ ಈ ಥರ ಒಂದು ಲೆಕ್ಕಾಚಾರದಲ್ಲಿ ಅವ್ರಿಗೂ ತುಂಬಬೇಕಲ್ಲ ಕೊಡ.
Correct correct.
ಹ್ಞೂ,
Yes sir. So thank you very much sir. Umesh sir, thank you very much.
thank you.
So ಇದು ಬೆಂಗಳೂರು underworld ನ ಮತ್ತೊಂದು ಘಟನೆಯನ್ನು ಇವತ್ತು ಹೇಳಿದ್ವಿ. ಈ ಸೀರೀಸ್ ಹಾಗೆ ಮುಂದುವರಿಯುತ್ತೆ. ಈಗ ಬಾಬು ಮರ್ಡರ್, ಇಟ್ಟಮಡು ಬಾಬು ಮರ್ಡರ್ ಆಗಿದೆ ಅಂತ ಏನು ತಪ್ಪು ಮಾಡಿರುವಂಥ ವ್ಯಕ್ತಿಯಲ್ಲ, ತನ್ನ ಬಿಸ್ನೆಸ್ ಮಾಡ್ತಾ ಇದ್ದ ಮತ್ತು ಬಿಸ್ನೆಸ್ಗೋಸ್ಕರ ಏನು ಸವಾಸ ಮಾಡಬೇಕು ಅದು ಮಾಡಿದ್ದು ಅಂತ ಅನ್ಸುತ್ತೆ. ಆದರೆ ಪಾತಕ ಲೋಕದ ಕ್ರಿಮಿಗಳು ಅವ್ರನ್ನೂ ಕೂಡ ಮರ್ಡರ್ ಮಾಡಿದರು. ಸೊ ಪೊಲೀಸರು ಈಗ ಏನು ಮಾಡ್ತಾರೆ? ಯಾಕಂದರೆ ಪ್ರೆಷರ್ ಕುಕ್ಕರ್ ಬಾಯ್ಲ್ ಆಗ್ತಾನೆ ಇರುತ್ತೆ ಅವಾಗ ಅವಾಗ. ಈಗ ಮತ್ತೊಂದು ಬಾಯ್ಲಿಂಗ್ ಪಾಯಿಂಟ್ ಮತ್ತೊಂದು ಸಲ ಬಂದಿದೆ. ಸೊ ಮುಂದೆ ಏನಾಗುತ್ತೆ ಅನ್ನೋದ್ರ ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು underworld. ನಮಸ್ಕಾರ.